ನಮಸ್ಕಾರ ಎಡ್ವರ್ಡ್ ರೆಬೆಲ್ಲೋ ಅವರೇ.
ನಮಸ್ಕಾರ ಸರ್.
ಎಡ್ವರ್ಡ್ ರೆಬೆಲ್ಲೋ ಅವರು ನಮ್ಮ ತಾಕೋಡೆಯ ಒಬ್ಬರು ಕೃಷಿಕರು. ಮುಖ್ಯವಾಗಿ ತರಕಾರಿ ಬೆಳೆಗಳನ್ನು ಸಾವಯವ ರೀತಿಯಲ್ಲಿ ಬೆಳೆಸ್ತಾ ಇರುವವರು, ಜೊತೆಗೆ ಹಣ್ಣಿನ ಬೆಳೆಗಳನ್ನು ಕೂಡ ಬೆಳೆಸ್ತಾ ಇರುವವರು. ರೆಬೆಲ್ಲೋ ಅವರೇ, ಈಗ ನೀವು ತರಕಾರಿ ಬೆಳೆಗಳನ್ನು ಇದು ಪ್ರಾರಂಭ ಮಾಡಿದ್ದು ಹೇಗೆ, ಯಾವಾಗ?
ಅಂದರೆ ನಾನು ಚಿಕ್ಕ ವಯಸ್ಸಿನಲ್ಲಿರುವಾಗ ನನಗೆ ಒಂದು ಆಸುಪಾಸು ಹೋಗುವಾಗ ತರಕಾರಿ ಎಲ್ಲ ಕಾಣ್ತಿತ್ತು.
ಹಾಂ
ಇದು ನನಗೆ ಯಾಕೆ ಮಾಡಬಾರ್ದು ಅಂತ ನಾನು ನಮ್ಮ ಮನೆಗೆ ಸ್ಟಾರ್ಟಿಗೆ ಬೇರೆಯವರ, ನನಗೆ ಬೇಕಾದಷ್ಟು ಜಾಗ ಇರಲಿಲ್ಲ, ಬೇರೆಯವರ ಹಡಿಲಿದ ಗದ್ದೆಯಲ್ಲಿ ನಾನು ತುಂಬ ತರಕಾರಿ ಮಾಡ್ತಿದ್ದೇನೆ.
ಹ್ಞೂ ಹ್ಞೂ
ಅದರಲ್ಲಿ ಜಾಸ್ತಿಯಾಗಿ ನಾನು ಹೀರೆಕಾಯಿ ಬೆಳೆಸಿದ್ದೇನೆ.
ಹ್ಞೂ
ಅಂದರೆ ನಾಟಿ ಹೀರೆಕಾಯಿ ಮೊದಲಿದ್ದು, ಬಹಳ ರುಚಿ ಅದು.
ಆಹಾ ಹಾಂ
ಒಮ್ಮೆ ತಿಂದವರು ಪುನಃ ಪುನಃ ಕೇಳಿ ಅಂತನ್ನು ಪಡೆಯುತ್ತಾರೆ.
ಹಾಂ
ಎಲ್ಲ ನಾಟಿ ಅಲಸಂಡೆ, ನಾಟಿ ಹೀರೆಕಾಯಿ, ನಾಟಿ ಸೋರೆಕಾಯಿ, ಆನಂತರ ಸೌತೆಕಾಯಿ ತುಂಬ ಮಾಡ್ತಿದ್ದೆ.
ಹಾಂ
ಮಳೆಗಾಲಕ್ಕೆ ಸಾಧಾರಣ ಒಂದು ವರ್ಷ ಸ್ಟೋರ್ ಆಗಿ ಇಡ್ತಿದ್ದೆ ನಾನು.
ಹಾಂ
ಅದನ್ನೇ ನಾನು ಮಳೆಗಾಲದಲ್ಲಿ ಮಾಡ್ತಿದ್ದೆ.
ಓಹೋ.
ಹಾಗೆ ನನ್ನ ಹತ್ರ ಮೊದಲ ಕೈಯಲ್ಲಿ ಏನಿರಲಿಲ್ಲ. ನಾನು 7ನೇ ಕ್ಲಾಸಲ್ಲಿ ಇರುವಾಗ ನನ್ನ ತಂದೆ ತೀರಿ ಹೋದರು. ಅನಿವಾರ್ಯವಾಗಿ ನನಗೆ ಶಾಲೆ ಬಿಡಲೇಬೇಕಾಯಿತು. ಮನೆಯಲ್ಲಿ ಮಕ್ಕಳು ಚಿಕ್ಕ ಚಿಕ್ಕ, ತಾಯಿ ಹಾರ್ಟ್ ಪೇಷಂಟ್, ಮನೆಯಲ್ಲಿ 4 ಎಮ್ಮೆಗಳು ಇದ್ದವು.
ಹ್ಞೂ
ಅವನಂತರ ಬೇಕಾದಷ್ಟು ವೀಳ್ಯದೆಲೆ ಇತ್ತು, ಅದು ಯಾರು ನೋಡೋದು. ಕಂಟಿನ್ಯೂ ಆಗಿ ನಾನು ಅದನ್ನು ಬೆಳೆಸ್ತಾ ಬೆಳೆಸ್ತಾ ಹೋದೆ. ತುಂಬ ತರಕಾರಿ ನಾನು ಮಾಡ್ತಾ ಇದ್ದೇನೆ. ಹಾಗೆ ನನಗೆ ಆಟೋಮೆಟಿಕ್ಕಾಗಿ ಆಸಕ್ತಿ ಬಂತು. ಹಾಗೆ ನಾನು ಬೆಳೆಸಿದ ತರಕಾರಿ ನಮ್ಮ ನೆರೆ ಮನೆಯವರೇ ತಗೊಳ್ತಿದ್ರು. ಹಾಗೆ ಪರ್ಚೇಸ್ ಎಲ್ಲ ಮಾಡಿ ಆಟೋಮೆಟಿಕ್ ನನಗೆ ಮಾರ್ಕೆಟ್ ಆಯಿತು. ನಾನು ಎಲ್ಲಿಯೂ ಕೂಡ ಇಷ್ಟರವರೆಗೆ ತರಕಾರಿ ಅಂಗಡಿಗೆ ಕೊಡೋದಿಲ್ಲ.
ಈಗ ಫಸ್ಟಿಗೆ ನೀವು ಮಾಡುವಾಗ ನಿಮಗೆ ಒಂದು ಹೆದರಿಕೆ ಆಗ್ಲಿಲ್ವಾ, ಇದನ್ನು ಮಾರುವುದು ಹೇಗೆ ಅಂತಾದ್ರೂ ಕೂಡ?
ಹಾಂ ಹಾಂ ಅಲ್ಲ, ಸುರುವಿಗೆ ನನಗೆ ಹೆದರಿಕೆ ಹಾಕಿತ್ತು. ಯಾಕೆಂದರೆ ಫಸ್ಟ್ ನಾನು ಮಾರ್ಕೆಟ್ ನೋಡಲಿಲ್ಲ.
ಹಾಂ, ಮಾಡಿದ್ದು ಸೀದಾ.
ಹೌದು, ನಾನು ಬೇರೆಯವರ ಒಟ್ಟಿಗೆ, ನಮ್ಮ ನೆರೆ ಮನೆಯವರೊಬ್ಬರು ಸಂತೆಗೆ ಹೋಗ್ತಿದ್ರು, ಅವರ ಒಟ್ಟಿಗೆ ಹೋಗಿ ವಿಳೆದೆಲೆ ಒಂದು ಸೂಡಿಗೆ ಎಷ್ಟು ಎಲೆ ಬೇಕು, ಒಂದು ಕಟ್ಟಿಗೆ ಎಷ್ಟು ಸೂಡಿ ಬೇಕು, ಅದನ್ನು ಅವರಲ್ಲಿ ಮಾಹಿತಿ ಪಡೆದುಕೊಂಡು ಫಸ್ಟ್ ಅವರ ಒಟ್ಟಿಗೆ ನಾನು ಪೇಟೆಗೆ ಹೋದೆ.
ಹಾಂ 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 ಹ್ಞೂ
ಫಸ್ಟ್ ವೀಳ್ಯದೆಲೆ ತಂದೆ ಕಾಲದಲ್ಲಿ ಇತ್ತು ಅದು.
ಫಸ್ಟಿಗೆ ಮಾಡಿದ್ದು ವೀಳ್ಯದೆಲೆಯಾ? ಹ್ಞೂ
ಅದು ಹಾಳಾಗ್ತದಂತ ನನಗೆ ಅದರ ಬಗ್ಗೆ ಏನು ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಕಟಾವು ಹೇಗೆ ಮಾಡೋದು, ಕೌಂಟಿಂಗ್ ಹೇಗೆ ಮಾಡೋದು, ಕವಳಿ ಹೇಗೆ ಮಾಡೋದು, ಸೂಡಿ ಹೇಗೆ ಮಾಡೋದು, ಒಂದು ಪನ್ನಸಿಗೆ 20 ಸೂಡಿ, ಅದು ಕಟ್ಟು ಹೇಗೆ ಮಾಡೋದು, ಇದನ್ನು ನೋಡಿ ಕಲಿತು ನಾನು ಬೇರೆಯವರ ಒಟ್ಟಿಗೆ ಸಂತೆಗೆ ಹೋದೆ.
ಹ್ಞೂ ಹಾಂ
ಆವಾಗ ನನಗೆ ಒಂದು ಕಟ್ಟಿಗೆ 120 ರೂಪಾಯಿ ಸಿಕ್ತು ಆ ಟೈಮಲ್ಲಿ.
ಹಾಂ
ಆ 120 ಇದರಲ್ಲಿ ಮನೆಯ ಎಲ್ಲ ಸಾಮಾನು ತಂದು ಹೋಟೆಲಲ್ಲಿ ಒಂದು ಚಹಾ ಕುಡಿದು 20 ರೂಪಾಯಿ ನನಗೆ ಉಳಿಯಿತು.
ಹ್ಞೂ ಹಾಂ ಹಾಂ ಓ, ಇದು ಯಾವಾಗ ಸುಮಾರು?
ಸಾಧಾರಣ 78, 79 ಇಸ್ವಿಯಲ್ಲಿ.
ಓಹೋ.
ಆ ನಂತರ ನಾನು ಒಳ್ಳೆ ಸ್ಕೋಪ್ ಉಂಟು ಇದರಲ್ಲಿ ಅಂತ ಮಾಡ್ತಾ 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 ಹೋದ ತರಕಾರಿ ಬೆಳೆಸಿದೆ. ತರಕಾರಿ ಬೆಳೆಸ್ತಾ ಬೆಳೆಸ್ತಾ ಹೋಗುವಾಗ ಒಂದು ದಿನ ನಾನು ಮೂಡುಬಿದ್ರೆಯಿಂದ ನನ್ನ ಅಜ್ಜಿ ಮನೆಗೆ ಹೋಗುವಾಗ ಆ ಮೂಡುಬಿದ್ರೆಯಲ್ಲಿ ಸಾನ್ಸ್ ಫಾರ್ಮ್ ನೋಡಲಿಕ್ಕೆ ಸಿಕ್ಕಿತು.
ಹಾಂ
ಅಲ್ಲಿ ಎಲ್ಲ ಹಣ್ಣಿನ ಗಿಡಗಳು ಸಿಕ್ಕಿತು.
ಹಾಂ
ನನಗೆ ತುಂಬ ಆಸೆ ಆಗ್ತದೆ, ಒಂದು ದಿವಸ ಆದರೆ ಒಂದು ದಿವಸ ಈ ಫಾರ್ಮ್ ಒಳಗಡೆ ಹೋಗಲೇಬೇಕು ಅಂತ.
ಹಾಂ
ಒಂದು ದಿವಸ ನಾನು ಧೈರ್ಯ ಮಾಡಿ ಹೋಗಿದ್ದೆ. ದೊಡ್ಡ ತೋಟ, ಧೈರ್ಯ ಮಾಡಿ ಹೋಗಿದೆ. ಅಲ್ಲಿ ಹೋಗುವಾಗ ಒಬ್ಬರು ತೆಂಗಿನ ಮರದ ಬುಡದಲ್ಲಿ ಕಾಳು ಮೆಣಸಿತ್ತು. ಆ ಕಾಳು ಮೆಣಸು ಗಿಡದ ಹತ್ರ ಒಬ್ಬರು ಮಾತಾಡ್ತಿದ್ರು, ಕಾಳು ಮೆಣಸು ಗಿಡ ಹತ್ರ ಒಬ್ಬರು ಮಾತಾಡ್ತಿದ್ರು. ನನಗೆ ಅದೇ ಬೇಕಿತ್ತು. ನಾನು ನೇರವಾಗಿ ಆ ಕಾಳು ಮೆಣಸಿನ ಡೀಟೇಲ್ಸ್ ಎಲ್ಲ ಕೇಳಿದೆ, ಇದು ಏನು ಸರ್ ಅಂತ. ಇದು ಪಣಿಯೂರು ಕಾಳು ಮೆಣಸು, ಇದು ಒಳ್ಳೆ ಇಳುವರಿ ಕೊಡ್ತದೆ, ಇದು ಬಿಸಿಲು ಬೇಕು ನೋಡಿ, ಇದಕ್ಕೆ ನೀರು ಬುಡದಲ್ಲಿ ನಿಲ್ಬಾರದು, ಹೀಗೆ ಅಷ್ಟೆಲ್ಲ ಕೇಳುವಾಗ ನಾನು ಅವ್ರ ಹತ್ರ ಹೇಳಿದೆ, ಸರ್ ಇವರ 2 ಗಿಡ ಸಿಗ್ಬೋದು, ನೀವು ಒಂದು ತಿಂಗಳು ಬಿಟ್ಟು ಬನ್ನಿ, ನಮಗೆ ಗಿಡ ನಾವು ಮಾಡಿ ನರ್ಸರಿ ಮಾಡಿದ್ದೇವೆ, ನಮಗೆ ನಾಟಿ ಮಾಡಲಿಕ್ಕೆ, ನಿಮಗೆ ನಾವು ಅದರಲ್ಲಿ 2 ಗಿಡ ಕೊಡ್ತೇನೆ ಅಂತ ಹೇಳಿದ್ರು. ನಮಗೆ ತುಂಬ ಆಸಕ್ತಿ ಆಯಿತು. ಮತ್ತು ಅವರು ನನ್ನನ್ನು ಕರೆದುಕೊಂಡು ಹೋದರು. ಅಲ್ಲಿ ಹೋಗುವಾಗ ಡಾಕ್ಟರ್ LC ಸೋನ್ಸ್ ಅಂತ, ಇವರು ಡಾಕ್ಟರ್ LC ಸೋನ್ಸ್ ಅವರ ತಂದೆ.
ಓ
ನಾನು ಎಲ್ಲ ಮಾತಾಡಿದ ವಿಷಯ ಅವರು ಅವರ ಹತ್ರ ಮಗನ ಹತ್ರ ಹೇಳಿದ್ದು. ಮಗನಿಗೆ ಕೃಷಿ ಬಗ್ಗೆ ನಾನು ಮಾತಾಡುವಾಗ ಅವರಿಗೆ ಸ್ವಲ್ಪ ಆಸಕ್ತಿ ಬಂತು. ಅವರು ನನ್ನ ಹತ್ರ ತುಂಬ ಕ್ವಶನ್ ಕೇಳಿದರು, ನೀವು ಎಲ್ಲಿ ಅವರು, ಏನು ಮಾಡ್ತೀರಿ, ಏನು ಬೆಳಿತೀರಿ, ಎಷ್ಟು ಕಲ್ತಿದ್ದೀರಿ ಅಂತ ಕೇಳಿದರು. ನಾನು ನನ್ನ ಡೀಟೇಲ್ಸ್ ಎಲ್ಲ ಹೇಳುವಾಗ ಅವರಿಗೆ ಖುಷಿ ಆಯಿತು. ಹೀಗೆ ಮಾತಾಡ್ತಾ ಮಾತಾಡುವಾಗ ನನಗೆ ಕೃಷಿಯಲ್ಲಿ ತುಂಬ ಆಸಕ್ತಿ ಬಂತು. ಅವರು ಮಾತಾಡುವಾಗ ಅವರಲ್ಲಿ ಒಳ್ಳೆ ಮಾಹಿತಿ ಇತ್ತು, ಮತ್ತು ಅವರ ಮನಸ್ಸಿನಲ್ಲಿ ನೇರ ಇದು ಹುಮ್ಮಸ್ಸು ಇತ್ತು. ಆವಾಗ ನನಗೆ ಒಳ್ಳೆ ಮಾತಾಡಲಿಕ್ಕೆ ಅವರಿಗೆ ಇದು ಇತ್ತು. ಆವಾಗ ಅವರು ನನಗೆ ಧೈರ್ಯದಿಂದ ಅಲ್ಲೊಂದು ಕೆಂಪು ಕೆಂಪು ಒಂದು ಹಣ್ಣು ಕಾಣ್ತಿತ್ತು ಒಂದು ಮರದಲ್ಲಿ, ಅದು ಏನಂತ ನನಗೆ ಗೊತ್ತಿರಲಿಲ್ಲ. ನಾನು ಕೇಳಿದೆ, ಅದು ಏನು ಸರ್ ಅಂತ ಕೇಳಿದೆ. ಅದು ರಂಬುಟಾನ್ ಹಣ್ಣು ಅಂತ ಹೇಳಿದ್ರು. ರಂಬುಟಾನ್ ಅಂದರೆ ಎಂತ ಅಂತ ಕೇಳಿದೆ. ಅದು ಮಲೇಷ್ಯಾ ದೇಶದ ಹಣ್ಣು, ಇಲ್ಲಿ ಯಾರು ಬೆಳೆಯಲಿಲ್ಲ, ಫಸ್ಟಿಗೆ ನಾವೇ ಬೆಳೆಸಿದ್ದು ಅಂತ ಹೇಳಿದ್ರು. ಸರ್ ನನಗೊಂದು 2 ಹಣ್ಣು ತಿನ್ನಲಿಕ್ಕೆ ಕೊಡ್ಬೋದು ಅಂತ. ಕೊಡ್ತೇನೆ ಅಂತ ನನಗೆ ಹೇಳಿದರು ಅವರು. ಸರ್ ನನಗೆ ಒಂದು ಮರದ ಬುಡಕ್ಕೆ ಹೋಗ್ಬೋದು ಅಂತ ನನಗೆ ಕರೆದುಕೊಂಡು ಹೋದರು. ಅಷ್ಟು ಹಣ್ಣು ತೆಗಿಲಿಕ್ಕೆ ಕೊಟ್ಟರು, ಹಣ್ಣು ತಿಂದೆ. ಸರ್ ಒಂದು ಗಿಡ ಸಿಗ್ಬೋದು ಅಂತ ಕೇಳಿದೆ. ನೋಡಿ ಗಿಡ ಕೊಡ್ತೇನೆ, ನಾವೀಗ ಕಸಿ ಕಟ್ಟಿದ್ದೇವೆ, ಮರದಿಂದ ಇಳಿಸಲಿಕ್ಕೆ ಒಂದು ತಿಂಗಳು ಉಂಟು, ಆಮೇಲೆ ತೊಟ್ಟೆಯಲ್ಲಿ ಹಾಕಲಿಕ್ಕೆ ಉಂಟು, ಅಲ್ಲಿ ಬೇರು ಬರೆಸಿ ಸೆಟ್ ಆಗಲಿಕ್ಕೆ ಒಂದು ತಿಂಗಳು ಉಂಟು, ಸೆಪ್ಟೆಂಬರ್ ಎಂಡಿಗೆ ನೀವು ಬನ್ನಿ ಅಂತ ಹೇಳಿದ್ರು. ನಾನು ಸೆಪ್ಟೆಂಬರ್ ಯಾವಾಗ ಬರ್ತೇನೆ ಅಂತ ದಿನ ಲೆಕ್ಕ ಮಾಡ್ತಾ ಮಾಡ್ತಾ ಇರುವಾಗ ಸೆಪ್ಟೆಂಬರ್ ಬಂತು. ಆ ದಿವಸ ಹೋದೆ. ಹೋದಾಗ ನನಗೆ ಗಿಡ ಸಿಕ್ಕಿದ್ದು. ನನಗೆ ಎಷ್ಟು ಸಂತೋಷ ಆಯ್ತಂದ್ರೆ ಮಲೇಷ್ಯಾ ದೇಶದ್ದು ಹಣ್ಣಿನ ಗಿಡ ನನಗೆ ಸಿಕ್ಕಿದ್ದಂತ.
ಅಷ್ಟರವರೆಗೆ ನೀವು ಯಾವ ಹಣ್ಣಿನ ಗಿಡ ಬೆಳೆಸಲಿಲ್ಲ?
ಇಲ್ಲಪ್ಪ, ಅಷ್ಟರವರೆಗೆ ಯಾವ ಹಣ್ಣಿನ ಗಿಡಗಳು ಹಾಕಲಿಲ್ಲ ನಾನು. ಇದು 1984 ಇಸ್ವಿಯಲ್ಲಿ ಸಿಕ್ಕಿದ ಗಿಡ.
ಹಾ.
ಮತ್ತೆ ಅದು ನೆನಪು ಉಳಿಲಿಕ್ಕೆ ಅಕ್ಟೋಬರ್ 2ನೇ ತಾರೀಕಿಗೆ ನನ್ನ ತೋಟದಲ್ಲಿ ನಾನು ನಾಟಿ ಮಾಡಿದ್ದೆ.
ಓ
ನಾನು ಹೇಗೆ ನಾಟಿ ಮಾಡುದಂತ ಅವ್ರ ಹತ್ರ ಕೇಳಿದೆ. ಇದಕ್ಕೆ ನಿಮಗೆ ಸಾಧ್ಯವಾದರೆ 4 ಫೀಟ್ ಗುಂಡಿ, 4 ಫೀಟ್ ಅಗಲ ತೆಗೆದು ಕಾಡಿನ ಮಣ್ಣನ್ನು ತುಂಬಿಸಿ ಅದರ ಮೇಲೆ ಗಿಡ ನಡಿ ಮಲ್ಚಿಂಗ್ ಮಾಡಿ, ಒಂದು ವಾರ ನೆರಳು ಕೊಡಿ, ಮತ್ತೆ ದಿವಸ ಆಗಲು ನೀರು ಕೊಡಿ, ಹೊಸ ಗಿಡ ಅಲ್ಲ ಅಂತ. ನಮ್ಮ ಮನೆಯಿಂದ ತೋಟಕ್ಕೆ ಬರಲಿಕ್ಕೆ 3/4 ಕಿಲೋಮೀಟರ್ ಉಂಟು. 3/4 ಕಿಲೋಮೀಟರ್ ದೂರದಿಂದ ನಾನು ತಲೆಯ ಮೇಲೆ ನೀರು ಹೊತ್ತು ಆ ಗಿಡಕ್ಕೆ ಹಾಕ್ತಿದ್ದೇನೆ. ಯಾಕೆಂದರೆ ಮಲೇಷ್ಯಾ ದೇಶದ ಹಣ್ಣಿನ ಗಿಡ ಅಂತ. ಅಲ್ಲಿಂದ ನಾನು ಮತ್ತೆ ಮತ್ತೆ ಅವರ ತೋಟಕ್ಕೆ ಹೋಗಿ ರಂಬುಟನ್ ಅಂದರೆ ಏನು, ಡುರಿಯಾನ್ ಅಂದರೆ ಏನು, ಅಬಿ ಅಂದರೆ ಏನು, ಮತ್ತು ಮ್ಯಾಂಗೋಷನ್ ಅಂದರೆ ಏನು ಎಲ್ಲ ನಾನು ಅವರಿಂದಲೇ ಕಲಿತೆ. ಎಲ್ಲ ಡಾಕ್ಟರ್ ಸೋನ್ಸರು ನನಗೆ ಕೊಟ್ಟ ಮಾಹಿತಿ.
ಓ ಓಹೋ, ಇಷ್ಟು ಗಿಡ ಆಮೇಲೆ ಬೆಳೆಸಿದ್ರಿ ನೀವು.
ಹಾಂ ಹೌದು, ಎಲ್ಲ ಗಿಡವೂ ಅವರ ಹತ್ರನೇ ಪರ್ಚೇಸ್ ಮಾಡಿದ್ದೆ ನಾನು.
ಇದೆಲ್ಲ ನಮ್ಮ ದೇಶದ ಗಿಡಗಳಲ್ಲ.
ಇಲ್ಲ, ನಮ್ಮ ದೇಶದಲ್ಲ, ಫಾರಿನ್ ದೇಶದ್ದು. ಅಂದರೆ 2 ವರ್ಷದಲ್ಲಿ ಇಳುವರಿ ಬಂತು. ಈಗ ದೊಡ್ಡ ಮರ ಆಗಿದೆ. ದೊಡ್ಡ ಮರ, ಅವು ಒಂದೇ ಮರದಲ್ಲಿ 3 ಕ್ವಿಂಟಲ್ ಹಣ್ಣು ಬರ್ತದೆ. 250 ರೂಪಾಯಿ ಕೆ ಜಿಯಲ್ಲಿ ನಾನು ಮಾರಾಟ ಮಾಡ್ತೇನೆ ಒಂದು ಹಣ್ಣಿಗೆ.
ಓ
ಬಹುಶಃ ಉದಾಹರಣೆಗೆ ಹೇಳ್ಬೋದಾದ್ರೆ, ಒಂದು ದಿವಸ IHR Indian Horticulture Research doctor Karunakar ನಮ್ಮ ತೋಟಕ್ಕೆ ಬಂದಿದ್ದರು.
ಹಾಂ
ರಂಬುಟಾನ್ ಮರ ಅಂತ ಅವ್ರಿಗೆ ನೋಡಿ ಆಶ್ಚರ್ಯ ಆಯಿತು. ಮಾವಿನ ಥರ ಮರ ಥರ ಅಷ್ಟು ದೊಡ್ಡ ತೋರವಾಗಿ ಅಷ್ಟು ಎತ್ತರವಾಗಿ ಬೆಳೆದಿದೆ. 20 ಫೀಟ್ ಹೈಟ್, 20 ಫೀಟ್ ವಿಸ್ತೀರ್ಣದಲ್ಲಿ ಅಷ್ಟು ತೋರ ಬೆಳೆದಿದೆ. ಎಡ್ವರ್ಡ್, ಇದು ಏನು, ಇದು ಎಲ್ಲಿಂದ ತಂದದ್ದು, ಎಲ್ಲಿ ಸಿಕ್ಕಿದೆ ಅಂತ ಕೇಳಿದ್ರು ಆಶ್ಚರ್ಯದಿಂದ. ಸೆಕೆಂಡ್ ಟೈಮಿಗೆ ನಿಮ್ಮ ಮನೆಗೆ ಬರ್ತೇನೆ ಅಂತ ಹೇಳಿದ್ರು. ಸೆಕೆಂಡ್ ಟೈಮ್ ಮನೆಗೆ ಬಂದು ಮಡಿಕೇರಿಯಲ್ಲಿ ಚಟ್ಟಳ್ಳಿ ಫಾರ್ಮಲ್ಲಿ 3 ದಿವಸ ಹಣ್ಣುಗಳ ಸಮಾವೇಶವಿತ್ತು. ಆ ಹಣ್ಣುಗಳ ಸಮಾವೇಶದಲ್ಲಿ ನನಗೆ ಅವರು ಸನ್ಮಾನ ಮಾಡಿದ್ದಾರೆ, ಪ್ರಶಸ್ತಿ ಕೊಟ್ಟಿದ್ದಾರೆ.
ಓಹೋ,
ಇಷ್ಟೆಲ್ಲ ನೀವು ಮಾಡಿದಿರಲ್ಲ, ಸಾಧನೆ ಮಾಡಿದಿರಲ್ಲ ಅಂತ.
ನಿಮ್ಮ ಹತ್ರ ಈಗ ಎಷ್ಟು ರಂಬುಟಾನ್ ಗಿಡ ಉಂಟು?
ಈಗ ನಮ್ಮ ಹತ್ರ 25 ರಂಬುಟಾನ್ ಗಿಡ ಉಂಟು. ಆ ಮರದಿಂದ ನಾನೇ ಕಸಿ ಮಾಡಿ ಕಟ್ಟಿದ್ದೇನೆ, ನಾನು ದುಡ್ಡು ಕೊಟ್ಟು ಗಿಡ ತರಲಿಲ್ಲ. ಸೋನ್ಸರಿಂದ ಹೆಚ್ಚಿನ ಹಣ್ಣುಗಳು ತಂದು, ಮ್ಯಾಂಗೋಸ್ಟಿನ್ ತಂದು ಹಣ್ಣಿನ ಗಿಡಗಳು, ಇದು ಮ್ಯಾಂಗೋಸ್ಟಿನ್ ಗಿಡಗಳು ನಾನು ಮನೆಯಲ್ಲಿ ಮಾಡಿದ್ದೇನೆ. ಮ್ಯಾಂಗೋಸ್ಟಿನ್ ಗಿಡದ ಬೆಳವಣಿಗೆ ಭಾಳ ಸುಲಭ, 6 ವರ್ಷಕ್ಕೆ ಫಸಲು ಬರ್ತದೆ. ಈಗ ಫಸಲು ಬರುವಂಥದ್ದು ನನ್ನ 13 ಗಿಡಗಳು ಉಂಟು.
ಹಾಂ ಹಾಂ
50% ಶೇಡ್, 50% ಬಿಸಿಲು ಬೇಕು ಇದಕ್ಕೆ. ಪ್ರತಿ ಒಂದು ನನ್ನ ತೋಟದಲ್ಲಿ ಒಳ್ಳೆ ಕಳೆ ಬರ್ತದೆ. ಕಳೆಗಳಿಗೆ ಯಾವ ಕೀಟನಾಶಕ ಸ್ಪ್ರೇ ಮಾಡೋದಿಲ್ಲ, ಕತ್ತಿಯಿಂದ ತೆಗೆದು ಅದರ ಬುಡದಲ್ಲಿ ಹಾಕಿ ಮಲ್ಚಿಂಗ್ ಮಾಡ್ತೇನೆ. ಮತ್ತು ನನ್ನ ಸಾವಯವ ಕೃಷಿಗೆ ನನಗೆ ಮನೆಯಲ್ಲಿ ದೊಡ್ಡದು ಗೊಬ್ಬರ ಗ್ಯಾಸ್ ಉಂಟು. ಅದು ನನ್ನ ಸಾವಯವ ಕೃಷಿಗೆ ದೊಡ್ಡದು ವರದಾನ. ಅದು ಎಲ್ಲ ಸ್ಲರಿಯನ್ನು ಆ ಕಸ ಕಡ್ಡಿಗಳ ಮೇಲೆ ಹೋಯ್ತಾನೆ. ಒಳ್ಳೆ ಗೊಬ್ಬರ, ಟಾನಿಕ್ ದನ ಗೊಬ್ಬರ ಕೊಡ್ತದೆ. ಒಳ್ಳೆ ಆರೈಕೆಯಲ್ಲಿ ಗಿಡಗಳು ಉಂಟು, ಯಾವ ರೋಗವೂ ಇಲ್ಲ, ಏನು ಬೇಕಾ. ಮತ್ತು ಯಾವ ಹಣ್ಣಿನ ಗಿಡವು ಕೀಟನಾಶಕ ಮತ್ತು ರಾಸಾಯನಿಕ ಗೊಬ್ಬರ ಅಪೇಕ್ಷಿಸುವುದಿಲ್ಲ.
ಹಾಂ
ಅದನ್ನು ನಾವು ಕೊಟ್ಟು ಹಾಳು ಮಾಡುವುದು.
ಹಾಂ, ಅದು ಸರಿ.
ಆ ಕೊಟ್ಟರೆ ಒಂದು ಮಣ್ಣಿನ ಫಲವತ್ತತೆ ಹೆಚ್ಚಾಗ್ತದೆ, ಎರೆಹುಳು ಬರ್ತದೆ, ಮಣ್ಣಿನಲ್ಲಿ ನೀರಿನ ಅಂಶ ಹಿಡಿಕೊಳ್ಳುವಂಥದ್ದು ಶಕ್ತಿ ಬರ್ತದೆ ಅಲ್ಲಿ. ಮತ್ತು ಅದರಲ್ಲಿ ಆಗುವಂಥದ್ದು ಹಣ್ಣುಗಳು ಭಾಳ ರುಚಿಕರ ಆಗ್ತದೆ. ಒಮ್ಮೆ ತಕ್ಕೊಂಡರು ಪುನಃ ಪುನಃ ಕೇಳಿ ತಗೊಳ್ತಾರೆ.
ಹಾಂ, ಈಗ ನೀವು ರಂಬುಟಾನ್ ಬಗ್ಗೆ ಮಾತಾಡಿದ್ರಿ. ನೀವು 20 ರಂಬುಟಾನ್ ಗಿಡ ಉಂಟು ಹೇಳಿದ್ರಿ.
ಹೌದು
ಸುಮಾರು ಎಷ್ಟು ಸಿಗ್ತದೆ ನಿಮಗೆ ವರ್ಷದಲ್ಲಿ?
ಸರ್, ವರ್ಷದಲ್ಲಿ ಒಂದು 4 ಕ್ವಿಂಟಲ್ ಸಿಗ್ತದೆ. ಇದು ಹಾಕಿದ್ದು ಮತ್ತೆ ಅದು 1984 ಇಳಿಸಿದ್ದು.
ಹಾಂ,
ಈಗ 5 ವರ್ಷ ಹಾಕಿದ್ದಾರೆ. ಈಗ ಫಸಲು ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಟೋಟಲ್ ಇನ್ನು 10 ಕ್ವಿಂಟಲ್ಗಿಂತ ಮೇಲೆ ಸಿಗ್ತದೆ ಇನ್ನು ನೆಕ್ಸ್ಟ್ ಇಯರಿಗೆ ನನಗೆ.
ಸಿಗ್ಬೋದು ಅಂತ ನೆಕ್ಸ್ಟ್ ಇಯರಿಗೆ.
ಆದರೆ ಒಂದು ಬೇಸರ ಏನಂದರೆ ಮಂಗಗಳ ಕಾಟ ಅಷ್ಟುಂಟು ನಮ್ಮ ತೋಟದಲ್ಲಿ, ರಾಶಿ ರಾಶಿ. ಅದಕ್ಕೆ ಓಡಿಸುವುದೇ ಒಂದು ದೊಡ್ಡ ಕೆಲಸ, ಎಂಥ ಸಾಧ್ಯ ಇಲ್ಲ.
ಮಂಗಗಳಿನ್ನು
ಅದಕ್ಕೆ ಗರ್ನಾಳು ಕೋವಿ ತಂದೆ, ಮತ್ತು ಕ್ಯಾಪಿದ್ದು ಕೋವಿ ತಂದೆ, ಪಟಾಕಿ ಸಿಡಿಸಿದೆ, ಆಮೇಲೆ ರಾಕೆಟ್ ಸಿಡಿಸಿದೆ. ಒಮ್ಮೆಗೆ ಮಾತ್ರ ಹೆದರ್ತವೆ.
ಹಾಂ, ಮತ್ತೆ ಅದಕ್ಕೆ
ಒಂದು ವಾರ ನಂತರ ಹಾಗಿನ ತೋಟಕ್ಕೆ ಬರ್ತವೆ.
ಓ
ನಾನು ತೋಟದಲ್ಲಿ ಇದ್ದೇನೆ, ಹೋಗಿದ್ದ ನಂತರ ಮರದಿಂದ ಕೆಳಗೆ ಇಣುಕಿ ನನ್ನನ್ನು ನೋಡ್ತದೆ.
ಹಾಂ
ಯಾಕಂದರೆ ಗುಡ್ಡದಲ್ಲಿ ಅದಕ್ಕೆ ತಿನ್ನಲಿಕ್ಕೆ ಏನೂ ಇಲ್ಲ.
ಹಾಂ
ಅದರ ಹೊಟ್ಟೆಯ ಹಸಿವಿಗೆ ನಮ್ಮದು ಹೆದರಿಕೆನೇ ಆಗುವುದಿಲ್ಲ ಅವರಿಗೆ.
ಹಾಂ
ಅದು ಒಂದು ವರ್ಷಕ್ಕೆ 3 ಸಲ ಮರಿ ಇಡ್ತದೆ ಅಂತ ಹೇಳ್ತಾರೆ. ಸಂತತಿ ಅವ್ರದ್ದು ಜಾಸ್ತಿ ಆಗಿದೆ, ತಿನ್ನಲಿಕ್ಕೆ ಏನಿಲ್ಲ ಪಾಪ, ಎಂತ ಮಾಡೋದು, ತಿನ್ನಷ್ಟು ತಿನ್ನಲಿ, ನನಗೆ ಸಿಕ್ಕಲಿ ಅಂತ ಅಷ್ಟರಲ್ಲಿ ಇರುವುದು, ಮತ್ತೇನು ಮಾಡಲಿಕ್ಕೆ.
ಹಾಂ, ಹೌದು ಹೌದು
ಅದಕ್ಕೆ ಪ್ರಕೃತಿಯಲ್ಲಿ ಬದುಕಲಿಕ್ಕೆ ಹಕ್ಕುಂಟು, ನಮಗೆ ಕೊಲ್ಲಿಕ್ಕೆ ಹಕ್ಕಿಲ್ಲ.
ಹೌದು
ಏನು ಮಾಡೋದು, ದುರದೃಷ್ಟ.
ಹೌದು. ಅದರ ಹಣ್ಣನ್ನೆಲ್ಲ ನಾವು ತಗೊಂಡು ತಿಂದಿದ್ದೇವೆ, ಹಾಗಾಗಿ ಅದು ಇಲ್ಲಿಗೆ ಬರ್ತದೆ ಅಲ್ವಾ?
ಹೌದು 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 ಹೌದು.
ಈಗ ಮ್ಯಾಂಗೋಸ್ಟೀನ್ ಬಗ್ಗೆ ಹೇಳೋದಿದ್ರೆ ಅದು ಯಾವ ಥರದ ಗಿಡ, ಹಣ್ಣು, ಮತ್ತೆ ಯಾವ ಥರ ಅದಕ್ಕೆ ಕೃಷಿ ಮಾಡೋದು?
ಮ್ಯಾಂಗೋಸ್ಟಿನು ಮಲೇಷ್ಯಾ ದೇಶದ ಹಣ್ಣು. 50% ನೆರಳು ಬೇಕು, 50% ಬಿಸಿಲು ಬೇಕು, ಮತ್ತು ಒಳ್ಳೆ ನೀರು ಬೇಕು ಅದಕ್ಕೆ.
ಹಾಂ
ಅದು ಬೀಜದಿಂದ ಗಿಡ ಬೆಟ್ರ್, ಅದು ಕಸಿ ಗಿಡ ಫೇಲಿಯರ್. ಅದು ಕಸಿ ಗಿಡ ಭಾಳ ಸ್ಲೋ ಏರ್ ಬರೋದು, ಮತ್ತೊಂದು 4-5 ಹಣ್ಣು ಆಗೋದು.
ಹಾಂ ಹ್ಞೂ
4 ಫೀಟ್ ಮೇಲೆ ಅಡ್ಡ ಅಡ್ಡ ಸ್ಟೆಪ್ ಸ್ಟೆಪ್ ಗೆಲ್ಲುಗಳು ಬರ್ತದೆ.
ಹ್ಞೂ
ಎಷ್ಟು ಸ್ಟೆಪ್ ಅಡ್ಡ ಗೆಲ್ಲು ಬರ್ತದೆ ಅಷ್ಟು ಇಳುವರಿ ಜಾಸ್ತಿ ಆಗ್ತದೆ. ಯಾವುದು ಮ್ಯಾಂಗೋಸ್ಟಿನಲ್ಲಿ 6 ವರ್ಷದಲ್ಲಿ ಪ್ರಾರಂಭವಾಗ್ತದೆ.
ಅದಕ್ಕೇನಾದ್ರು ಮಾಡಬೇಕಾ?
ಅಡ್ಡ ಗೆಲ್ಲು ಬರ್ಲಿಕ್ಕೆ ಏನಾದರೂ ನೀವು ಮಾಡಬೇಕಾಗ್ತದೆ?
ಅಲ್ಲಿ ಏನು ತನ್ನಷ್ಟಕ್ಕೆ ಬರ್ತದೆ ಅದು. ಅದೊಂದು ಪುನರ್ಬುಳಿ ಜಾತಿಗೆ ಸೇರಿದ ಹಣ್ಣು ಅದು.
ಹಾಂ ಹಾಂ
ಪುನರ್ಬುಳಿ ಹಣ್ಣು ಥರನೇ ಉಂಟು, ಅದಕ್ಕಿಂತ ಸೈಜ್ ದೊಡ್ಡದು, ಒಳಗಡೆ ಪಲ್ಪು ಸಿಹಿ ಅಂದರೆ ಸಕ್ಕರೆನೆ.
ಓಹೋ.
ಒಮ್ಮೆ ತಿಂದವರು ಪುನಃ ಪುನಃ ಕೇಳಿ ತಿಂತಾರೆ ಅದನ್ನು.
ಹಾಂ ಹಾಂ ಮ್ಯಾಂಗೋಸ್ಟೀನ್ ಇದು.
ಮ್ಯಾಂಗೋಸ್ಟೀನನ್ನು. ಹೌದು.
ಆಮೇಲೆ ಯಾವ ಗಿಡ ಮಾಡಿದ್ರಿ ನೀವು?
ಅಬಿಯು ಮಾಡಿದ್ದೇನೆ.
ಹಾಂ, ಅದು ಎಲ್ಲಿದ್ದು ಗಿಡ?
ಅಬಿಯು ಬಹುಶಃ ಇದು ಮೆಕ್ಸಿಕೋ ದೇಶದ ಹಣ್ಣಿನ ಗಿಡ ಅದು.
ಹಾಂ, ಅದು ಯಾವ ಥರ ಇದು ಹಣ್ಣು?
ಅದು ಹಣ್ಣು ಒಳಗಡೆ ನಾವು ಜೀರಾ ಹಣ್ಣು ಅಂತ ಹೇಳಿದೆ, ಜಾರಿಗೆ ಹಣ್ಣು ಅಂತ ಹೇಳ್ತೇವೆ, ಅದೇ ಥರ ಕಾಣ್ತದೆ. ಹಣ್ಣು ಆಗುವಾಗ ಹಳದಿ ಬಣ್ಣ, ಒಳಗಡೆ ಪಲ್ಪು ಸಪೋಟ ಥರ ಒಳಗಡೆ ಪಲ್ಪು, ಎರಡು ಬೀಜ, ಒಂದು ಅಥವಾ ಎರಡು ಬೀಜ ಇರುವುದು. ಮತ್ತು ಪಲ್ಪು ಭಾಳ ಪರಿಮಳದಿಂದ, ಅದಕ್ಕೆ ಪರಿಮಳ ಅನಾನಸು ಮತ್ತು ಮಾವು ಪರಿಮಳ ಮಿಕ್ಸ್ ಒಂದು, ಮತ್ತು ಜ್ಯೂಸ್ ಇರ್ತದೆ.
ಮಿಕ್ಸ್.
ಕಟ್ ಮಾಡುವಾಗ ಒಂದು ಹಣ್ಣು ತಿಂದರೆ ಪುನಃ ಪುನಃ ಹಣ್ಣು ತಿನ್ನುವಂಥ ಆಸೆ ಆಗ್ತದೆ.
ಹಾಂ
ಇದಕ್ಕೆ ಸ್ವಲ್ಪ ನೆರಳಿದ್ರೆ ಭಾಳ ಚೆನ್ನಾಗಿ ಬರ್ತದೆ.
ಹಾಂ ಹಾಂ
ಬಿಸಿಲಲ್ಲಿ ಸ್ವಲ್ಪ ಗಿಡ ಸುಟ್ಟುತ್ತದೆ ಇದು.
ನಿಮ್ದು ಎಷ್ಟು ಮಾಡಿದ್ದಾರೆ ಅಬಿಯು?
ನಾವೊಂದು 10-15 ಗಿಡ ಹಾಕಿದ್ದೇನೆ.
ಹಾಂ ಹಾಂ ಬಂದಿದೆಯಾ?
ಈಗ ಅದರದ್ದು ಬೀಜ ಮಾಡಿ ಈಗ 25 ಗಿಡ ಮಾಡಿದ್ದೇನೆ. ಸ್ವಲ್ಪ ಕಾಡು ಉಂಟು, ಕಾಡು ಕಡಿಯುವುದಿಲ್ಲ, ಪೊದೆಗಳನ್ನು ತೆಗೆಯುವುದು. ನಾನೊಂದು ಪರಿಸರ ಪ್ರೇಮಿ, ಯಾಕೆಂದರೆ ನಮ್ಮ ತೋಟಕ್ಕೆ ಪಕ್ಷಿಗಳೆಲ್ಲ ಬರ್ತವೆ, ಪಕ್ಷಿಗಳಿಗೆ ಆಹಾರ ಕೊಡ್ತೇನೆ, ಅಲ್ಲಲ್ಲಿ ಮಡಕೆ ಇಟ್ಟು ನೀರು ಕೊಡ್ತೇನೆ ಕುಡಿಲಿಕ್ಕೆ.
ಹಾಂ ಹಾಂ
ಅದರೊಂದು ಮನೋರಂಜನೆ ನೋಡಬೇಕು. ಯಾವುದರಲ್ಲಿ ನಮಗೆ ಇಂಥ ಮನೋರಂಜನೆ ಸಿಗುವುದಿಲ್ಲ. ಬೆಳಿಗ್ಗೆ ಎದ್ದು ಆ ಹಕ್ಕಿಗಳ ಕಲರವ, ಮತ್ತು ನಮಗೆ ಎಲರಮ್ ಕೂಡ ಬೇಕಾಗಲಿಲ್ಲ.
ಹಾಂ
ಅದಕ್ಕೋಸ್ಕರ ನಾನು ಕಾಡು ಕಡಿಯುವುದಿಲ್ಲ, ಹಕ್ಕಿಗಳು ಅಲ್ಲಿ ಇರಲಿ, ಪ್ರಕೃತಿಯಲ್ಲಿ ಇರಲಿ. ಕಸ ಕಟ್ಟಿ ಗುಂಟೆ ಎಲ್ಲ ತೆಗೆದು ಎಲ್ಲೆಲ್ಲಿ ಜಾಗ ಉಂಟು ಅಲ್ಲೆಲ್ಲಿ ಹಣ್ಣಿನ ಗಿಡವನ್ನು ನಟ್ಟಿದ್ದೇನೆ. ನಾನು ಎಲ್ಲಿ ಕೂಡ JCB ಬಳಸಲಿಲ್ಲ, ಎಲ್ಲಿ ಕೂಡ ಕೀಟನಾಶಕ ಬೆಳೆಯುವುದಿಲ್ಲ. ನಂದು ಮುಖ್ಯ ಯಂತ್ರಗಳು ಏನಂದರೆ ತಲೆಯ ಮೇಲೆ ಒಂದು ಮುಟಲೆ, ಒಂದು ನೀರಿನ ಬಾಟಲು, ಒಂದು ಕತ್ತಿ, ಒಂದು ಪಿಕ್ಕಾಶಿ, ಒಂದು ಹಾರೆ, ಇಷ್ಟು ನನ್ನ ಇದಕ್ಕೆ.
ಇಷ್ಟು ವರ್ಷದಿಂದ ಇದೆ.
ಹೌದು, ಮನೆಯಿಂದ 3/4 ಕಿಲೋಮೀಟರ್ ದೂರಕ್ಕೆ ನಾನು ತಲೆಯ ಮೇಲೆ ಗೋಬರ್ಗೆ ಸ್ಲರಿ ಹೊತ್ತು ಈ ಗಿಡಗಳಿಗೆ ಹಾಕುವುದು.
ಓ, ನಿಮ್ಮ ಮನೆ ಮತ್ತು ಇದಕ್ಕೆ 3/4 ಕಿಲೋಮೀಟರ್ ಉಂಟು.
3/4 ಕಿಲೋಮೀಟರ್ ದೂರ ಉಂಟು.
ಓ
ಈಗ ಆ ಜಾಗದಲ್ಲಿ ಈಗ ನಾವು ಮನೆ ಕಟ್ತಾ ಇದ್ದೇವೆ.
ಹಾಂ
ಮತ್ತು ಸಾವಯವ ಕೃಷಿಗೆ ಗೋಬರ್ ಗ್ಯಾಸ್ ಒಂದು ದೊಡ್ಡದು ಒಂದು ವರದಾನ.
ಹಾಂ
ಆ ಸಮಯದಲ್ಲಿ ಒಂದು ಸರ್ಕಾರದ ಸ್ಕೀಮ್ ಬಂತು, ಗೋಬರ್ ಗ್ಯಾಸ್ ಮಾಡುವವರಿಗೆ ನಾವು 6,000 ಸಬ್ಸಿಡಿ ಕೊಡ್ತೇವೆ, 12,000 ಸಬ್ಸಿಡಿ ಆಗ್ತದೆ. ನಾನು ಒಂದು ಕಡೆಯಲ್ಲಿ ನೋಡಿದೆ ಹೋಗಿ, ಗೋಬರ್ ಗ್ಯಾಸ್ ಅಂದರೆ ಏನು ಅಲ್ಲ, ಸೆಗಣಿಯಲ್ಲಿ ಬೆಂಕಿ ಉರಿತದೆ, ಸೆಗಣಿಯಲ್ಲಿ ಅಡುಗೆ ಆಗ್ತದೆ. ಅವರಿಂದ ಸಂಪೂರ್ಣ ಮಾಹಿತಿ ಪಡೆಕೊಂಡು ನೇತ್ರಾವತಿ ಗ್ರಾಮೀಣ ಬ್ಯಾಂಕಲ್ಲಿ ನಾನು 12,000 ಸಾಲ ಪಡೆದೆ. 6,000 ಸರ್ಕಾರದ ಸಬ್ಸಿಡಿ ಬಂತು. ಟೋಟಲ್ ನನಗೆ 13,000 ಖರ್ಚು ಬಂತು ಗೋಬರ್ ಗ್ಯಾಸಿಗೆ. ನನಗೆ 7,000ದಲ್ಲಿ ಗೋಬರ್ ಗ್ಯಾಸ್ ಆಯಿತು. ಇದು 1993ರಲ್ಲಿ ಮಾಡಿದ ಗ್ಯಾಸ್ ಇನ್ನೂ ಕೂಡ ಚಾಲನೆ ಉಂಟು.
ಓಹೋ.
ಇದು ಗ್ಯಾಸಿಗೆ ಅಷ್ಟು ರೇಟ್ ಆಯಿತು, ಇಷ್ಟು ರೇಟ್ ಆಯಿತು, ಕೆಲವರು ತಲೆಬಿಸಿ ಮಾಡ್ತಾರೆ, ಗ್ಯಾಸೇ ಸಿಕ್ಕುವುದಿಲ್ಲ ಸಿಕ್ಕುವುದಿಲ್ಲ ಅಷ್ಟು ರೇಟ್. ನನಗೆ ನೆಮ್ಮದಿಯ ಜೀವನ ಗೊಬ್ಬರ ಗ್ಯಾಸ್ ಇದ್ದ ಕಾರಣ ಒಂದು ಅರ್ಧ ಗಂಟೆ ಕೆಲಸ ದಿವಸ.
ದಿವಸವು
ಹೌದು
ಹಾಗಿದ್ರೆ ನೀವು ದನ ಸಾಕಿದ್ದೀರಿ?
ಹೌದು, ದನ ಸಾಕಿದ್ದೇನೆ, 4 ದನ ಉಂಟು ನನ್ನ ಹತ್ರ.
ಹಾಂ, ಎಂಥ ದನ ಅದು?
ಅರೆ ಜರ್ಸಿ.
ಅರೆ ಜರ್ಸಿ.
ಹೌದು.
ಅದರ ಹಾಂ
ಹಾಲು ಕೂಡ ಸೊಸೈಟಿಗೆ ಕೊಡ್ತೇನೆ, ಹಾಲಲ್ಲಿ ಕೂಡ ದುಡ್ಡು ಬರ್ತದೆ, ಹಿಂಡಿಯಲ್ಲಿ ಅದು ಖರ್ಚು ಬರ್ತದೆ. ಸ್ವಲ್ಪ ಮನೆಯಲ್ಲಿ ಹುಲ್ಲು ಬೆಳೆಸಿದ್ದೇನೆ, ಹುಲ್ಲು ಸಿವೋ ತಿರಿ ಗೊಬ್ಬರಕ್ಕೆ ಸ್ಲರಿಯ ಕೊಡುದು, ಅದಕ್ಕೆ ಭಾಳ ಚೆನ್ನಾಗಿ ಬರ್ತದೆ.
ಹಾಂ, ಹುಲ್ಲು ಯಾವುದು? ಅದಕ್ಕೆ?
ಅದರಲ್ಲಿ ಎಷ್ಟು ಹುಲ್ಲು ನೀವು ದನಗಳಿಗೆ ನಾವು ಕೊಡ್ತೇವೆ ಅಷ್ಟು ಜಾನುವಾರು ಆರೋಗ್ಯವಂತವಾಗಿರ್ತೇವೆ, ಹಿಂಡಿಗಳ ಬಳಕೆ ಕಡಿಮೆ ಆಗ್ತದೆ.
ಓಹೋ. ಹಾಂ,
ಮತ್ತು ಭತ್ತದ ಹುಲ್ಲೆಲ್ಲ ನಾನು ತಗೊಳ್ಳೋದಿಲ್ಲ, ಯಾಕೆ ಬೇಕಾದಷ್ಟು ಹುಲ್ಲು ನಾವು ಮನೆಯಲ್ಲಿ ಬೆಳೆಸ್ತೇವೆ, ಅನುಕೂಲ ಉಂಟು.
ತಗೊಳ್ಳೋದಿಲ್ಲ.
ಸ್ವಲ್ಪ ನೀರು ಉಂಟು, ಗೊಬ್ಬರಕ್ಕೆ ಸ್ಲರಿ ಉಂಟು. ಕನಿಷ್ಠ ನೌಕರಿ, ಮಧ್ಯಮ ವ್ಯಾಪಾರ, ಉತ್ತಮ ಕೃಷಿ.
ಒಬ್ಬ ಬಾಂಬೆಯಲ್ಲಿ ದೊಡ್ಡ ಉದ್ಯಮ, ನಾನು ನನ್ನ ತೋಟದಲ್ಲಿ ಕೆಲಸ ಮಾಡುವಾಗ ಯಾವಾಗಲೂ ಕೂಡ ನನ್ನ ನೋಡಿ ಹೇಳ್ತಿದ್ರು ಅವರು, ನಿನಗೆ ಇದೇ ಬೆಟರ್ ಮಾರಾಯ, ನೀನು ಯಾವ ಉದ್ಯೋಗಕ್ಕೆ ಹೋಗುವುದು ಬೇಡ, ಕನಿಷ್ಠ ನೌಕರಿ ಮಧ್ಯಮ ವ್ಯಾಪಾರ ಉತ್ತಮ ಆಗಿರುತ್ತೆ. ಸರ್ ನನಗೆ ಅರ್ಥ ಗೊತ್ತಾಗಲಿಲ್ಲ, ಸ್ವಲ್ಪ ಬಿಡಿಸಿ ಹೇಳಿ ಅಂತ ಹೇಳಿದೆ. ನೋಡಿ, ಕನಿಷ್ಠ ನೌಕರಿ ಅಂದರೆ ಸಮಯಕ್ಕೆ ಸರಿಯಾಗಿ ಅವನು ಕೆಲಸಕ್ಕೆ ಹೋಗಬೇಕು. 5 ನಿಮಿಷ ಲೇಟ್ ಆದರೆ ಮ್ಯಾನೇಜರ್ದು ಬೈಗುಳ. ಉದ್ಯಮ ವ್ಯಾಪಾರ, ಅವನು ಬೆಳಿಗ್ಗೆ ಎದ್ದು ಶಟರ್ ಎತ್ತು ನೋಡಬೇಕು ಆಚೆ ಈಚೆ ಯಾವ ಗಿರಾಕಿ ಬರ್ತಾನೆ, ಅವನು ದುಡ್ಡು ಕೊಡ್ತಾನ, ಸಾಲ ಮಾಡ್ತಾನಂತ. ಉತ್ತಮ ಕೃಷಿ. ನಮ್ಮ ತೋಟದಲ್ಲಿ ಆದದ್ದು ಎಂಥದ್ದನ್ನು ಮಾರಿ ನಮಗೆ ಆರಾಮದಲ್ಲಿ 4 ದಿವಸ ಮನೆಯಲ್ಲಿ ಮಲಗಿದರೆ ನಮ್ಮನ್ನು ಯಾರು ಕೇಳುವುದಿಲ್ಲ. ಉತ್ತಮ ಕೃಷಿ. ಹಾಗೆ ನನಗೆ ಉತ್ತಮ ಕೃಷಿ ಅಂತ ಕಳ್ತದೆ. ನಾನು ಇತರರಿಗೂ ಕೂಡ ಪ್ರೋತ್ಸಾಹ ಕೊಡ್ತೇನೆ. ಈಗ ಹೊಸ ಹೊಸ ಯಾವುದೋ ಗಿಡ ಇದ್ದರೆ ನೋಡಿ, ಅಲ್ಲಿ ಗಿಡ ಸಿಗ್ತದೆ, ಆ ನರ್ಸರಿಲಿ ಗಿಡ ಸಿಗ್ತದೆ, ಅಲ್ಲಿ ಮದರ್ ಪ್ಲಾಂಟ್ಗಳು ಉಂಟು, ಅಲ್ಲಿ ಅವರು ಸ್ವಂತ ತಯಾರು ಮಾಡ್ತಾರೆ, ಅಂಥ ನರ್ಸರಿಯಿಂದ ನೀವು ಗಿಡಗಳು ತೆಕ್ಕೊಳ್ಳಿ, ಅವರ ಹತ್ರ ಮಾಹಿತಿ ಪಡ್ಕೊಳ್ಳಿ. ಎಷ್ಟೋ ಜನರಿಗೆ ಹೇಳಿದ್ದೇನೆ, ಎಷ್ಟೋ ಶಾಲೆಯ ಮಕ್ಕಳಿಗೆ, NS ಮಕ್ಕಳಿಗೆ ಎಷ್ಟು ನಾನು ಸಾವಯವ ಕೃಷಿ ಬಗ್ಗೆ ಮಾಹಿತಿ ಎಲ್ಲ ಕೊಟ್ಟಿದ್ದೇನೆ, ಟ್ಯಾರಸಿ ಕೃಷಿ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೇನೆ. ಇಕೋ ಕ್ಲಬ್, ಶಾಲೆಯಲ್ಲಿ ಇಕೋ ಕ್ಲಬ್ಗಳು ಉಂಟು, ಅಲ್ಲಿಯ ಶಾಲೆಯ ಮಕ್ಕಳುಗಳು ನಮ್ಮ ತೋಟಕ್ಕೆ ಬಂದು ತುಂಬ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಒಂದು ಶಾಲೆಯ ಟೀಚರ್ ಹೇಳಿದರು, ನಮಗೆ ಟ್ಯಾರಸಲ್ಲಿ ಗೋಣಿ ಚೀಲದಲ್ಲಿ ನಮಗೆ ತರಕಾರಿ ಮಾಡಲಿಕ್ಕೆ ಗೊತ್ತೇ ಇರಲಿಲ್ಲ, ನೀವು ಕೇಳಿದ ಫಸ್ಟ್ ನೋಡಿ, ನೀವು ಕೇಳಿ ನಾನು ಈಗ ನಮ್ಮ ಮನೆ ಖರ್ಚಿಗೆ ಬೇಕಾದ ತರಕಾರಿ ನಾನು ಇವತ್ತು ನಮ್ಮ ಮನೆಯಲ್ಲೇ ಬೆಳೆಸ್ತೇನೆ. ಆ ಟೀಚರ್ ನನಗೆ ಹೇಳಿದರು, ಎಷ್ಟು ನನಗೆ ಸಂತೋಷ ಆಯಿತು, ನನ್ನಿಂದ ನನಗೆ ಇನ್ನೊಬ್ಬರಿಗೆ ಇದು ಆಯ್ತಂತ.
ಹೌದು.
ಹಾಂ
ಈಗ ಟೆರೆಸ್ ಕೃಷಿಯನ್ನು ನೀವು ಮಾಡ್ತೀರಾ?
ಹಾಂ ನನಗೆ ಟ್ಯಾರಸ್ ಇಲ್ಲ, ನಾನು ಮಾಡುವುದಿಲ್ಲ, ಆದರೆ ಟ್ಯಾರಸ್ ಇದ್ದವರಿಗೆ ನಾನು ಹೇಳ್ತೇನೆ.
ಹೇಗೆ ಅದು ಮಾಡುವಂಥದ್ದು?
ಗೋಣಿ ಚೀಲದಲ್ಲಿ ಮಣ್ಣನ್ನೆಲ್ಲ ತುಂಬಿಸಿ ಮಾಡುವುದು. ಮತ್ತು ಅವರಿಗೆ ದನಗಳು ಇಲ್ಲದಿದ್ದರೆ ಸಸ್ಯಜನ್ಯ ಉಪಯೋಗ ಮಾಡ್ಬೋದು, ಪ್ರಾಣಿಜನ್ಯ ಉಪಯೋಗ ಮಾಡೋದು, ಅಂದರೆ ಹಿಂಡಿಗಳು ಉಪಯೋಗ ಮಾಡಿದ್ರು. ಮತ್ತು ಇದು ರಸಾವರಿ ಮಾಡಿ ಇದು ಮಾಡಬಹುದು.
ರಸಾವರಿ ಅಂದ್ರೆ?
ರಸವರಿ ಅಂದರೆ ಸೊಪ್ಪುಗಳನ್ನೊಂದು ಡ್ರಮ್ಮಲ್ಲಿ ಹಾಕಿ ಕೊಳಿಸುವುದು ಚೆನ್ನಾಗಿ, ಅದರ ನೀರು ಅದರ ಬುಡಕ್ಕೆ ಹೋಗಿದ್ರೆ ಒಳ್ಳೆ ಟಾನಿಕ್ ಅದನ್ನು ಗಿಡಗಳಿಗೆ.
ಹಾಂ ಹಾಂ.
ಆ ರೀತಿ ತರಕಾರಿಯಲ್ಲಿ ಮಾಡ್ಬೋದು. ನಮಗೆ ಎಂಥ ಮಾಡಲಿಕ್ಕೆ ಬೇಕಾದರೆ ಮನಸ್ಸಿರಬೇಕು. ಉದಾಹರಣೆಗೆ ನನ್ನ ಇಲ್ಲ, ಒಂದು ದಿವಸ ನನಗೆ ಫೋನ್ ಮಾಡಿದ್ರು, ನಾನು ಕಾರ್ಕಳದಿಂದ ಫೋನ್ ಮಾಡಿದ್ರು, ನನಗೆ ಸ್ವಲ್ಪ 2.5-3 ಎಕರೆ ಜಾಗ ಉಂಟು, ಕಲ್ಲುಗುಡ್ಡೆ ಜಾಗ, ಹಣ್ಣುಗಳು ಬೆಳೆಸಬೇಕಂತ ಇದ್ದೇನೆ, ಪ್ಲೀಸ್ ನೀವು ನನಗೆ ಒಂದು ಹಣ್ಣಿನ ಗಿಡಗಳ ಮಾಹಿತಿ ಕೊಡಬೇಕು, ನನ್ನ ಜಾಗಕ್ಕೆ ಬರಬೇಕು, ಯಾವ ಜಾಗದಲ್ಲಿ ಯಾವ ಹಣ್ಣಿನ ಗಿಡಗಳು ನೆಡಬೇಕು, ಎಲ್ಲಿ ಗಿಡ ಸಿಗ್ತದೆ ಅಂತ ಎಲ್ಲ ನನಗೆ ಹೇಳಬೇಕು, ನಿಮ್ಮ ಖರ್ಚು ನಾನು ಎಲ್ಲ ಕೊಡ್ತೇನೆ ಅಂತ ಅವರು ಹೇಳಿದ್ರು. ನನಗೆ ಭಾಳ ಖುಷಿ ಆಯಿತು, ಇಂಥವರೊಬ್ಬರು ಮಾಡ್ತಾರಂತ. ಬಹುಶಃ ನಾನು ಅವರಿಗೆ ಕರೆದುಕೊಂಡು ಹೋಗಿ ನಾನು ಹೇಳಿದೆ, ಈಗ ಹಲಸಿನ ಗಿಡ ಹೋಗಬೇಕಾದ್ರೆ ರಿಪ್ಪನ್ಪೇಟೆಗೆ ಹೋಗಬೇಕು, ಅಲ್ಲೊಬ್ಬರು ಅಂಕುರ್ ನರ್ಸರಿ ಅಂತ ಉಂಟು, ಅವರಲ್ಲಿ ಮದರ್ ಪ್ಲಾಂಟ್ಗಳು ಉಂಟು, ಸ್ವಂತವಾಗಿ ಅವರೇ ಸಸಿಗಳು ಮಾಡ್ತಾರೆ. ನಿಮಗೆ ಹಣ್ಣಿನ ತೋಟ, ಹಲಸಿನ ತೋಟ ನೋಡಲಿಕ್ಕೆ ಸಿಗ್ತದೆ ಅಲ್ಲಿ, ಇಲ್ಲಿಂದ ಕಾರ್ಕಳದಿಂದ ಹೋಗಲಿಕ್ಕೆ 200 ಕಿಲೋಮೀಟರ್ ಆಗ್ತದೆ, ನಿಮಗೆ ಬರಲಿಕ್ಕೆ ಸಾಧ್ಯ ಉಂಟಾ ಅಂತ ಕೇಳಿದೆ. ಎಸ್, ನಾನು ಬರ್ತೇನೆ ಅಂತ ಹೇಳಿದರು.
ನೀವು ಮಾಡಿದ್ದೀರಾ?
ಸಂತೋಷ್. ನಾನು ಹಲಸಿನ ಗಿಡ ಸ್ವಲ್ಪ ಹಾಕಿದ್ದೇನೆ, ಅದು ಅವರಿಂದಲೇ ರಿಪ್ಪನ್ಪೇಟೆಯಿಂದ ತಂದು ಮಾಡಿದ್ದೇನೆ.
ಎಲ್ಲಿಂದ ಅದು?
ಆದರೆ ದುರದೃಷ್ಟದಿಂದ ಹಲಸು ನಮಗೆ ಸಿಗುದಿಲ್ಲ, ಎಲ್ಲ ಮಂಗಗಳ ಪಾಲಿಗೆ.
ಅದು ಸರಿ.
ಹೌದು, ಮಂಗಗಳ ಪಾಲಿಗೆ.
ಯಾವ್ಯಾವ ಹಲಸೆಲ್ಲ ಮಾಡಿದ್ರಿ ನೀವು?
J33 ಮಾಡಿದ್ದೇನೆ, ಡೆಂಗ್ ಸೂರ್ಯ ಮಾಡಿದ್ದೇನೆ, ವಿಯೆಟ್ನಾಂ ಸೂಪರ್ ಅರ್ಲಿ ಮಾಡಿದ್ದೇನೆ, ಪ್ರಕಾಶ್ ಚಂದ್ರ ಮಾಡಿದ್ದೇನೆ, ಗಮ್ಲೆಸ್ ಮಾಡಿದ್ದೇನೆ, ಮತ್ತು ಮಂಗಳ ಅರ್ಲಿ ಅಂತ ಹೊಸ ವೆರೈಟಿ ಮೊನ್ನೆ ಮಾಡಿದ್ರೆ ಅದೊಂದು ಮಾಡಿದ್ದೇನೆ. ಸುಮಾರು 20, 15, 20 ವೆರೈಟಿ ಹಲಸಿನ ಗಿಡಗಳೆಲ್ಲ ಕಲೆಕ್ಷನ್ ಮಾಡಿದ್ದೇನೆ.
ಎಲ್ಲ ಫಲ ಕೊಡ್ತದ?
ಎಲ್ಲ ಫಲ ಕೊಡಲಿಕ್ಕೆ ಸ್ಟಾರ್ಟ್ ಆಗಿದೆ ಈಗ.
ಹಾಂ.
ಸ್ವಲ್ಪ ಸ್ವಲ್ಪ
ಸ್ವಲ್ಪ ಸ್ವಲ್ಪ ಸಿಗ್ತದೆ, ಹೆಚ್ಚಿನ ಪಾಲು ಮುಕ್ಕಲ್ ಪಾಲು ಅವರಿಗೆ.
ಓಹೋ.
ಏನು ಮಾಡಲಿಕ್ಕೆ ಆಗುದಿಲ್ಲ ನಮಗೆ.
ಹಾಂ, ಈ ಹಣ್ಣುಗಳಲ್ಲಿ ಹೆಚ್ಚು ಮಂಗ ತಿನ್ನುವ ಹಣ್ಣು ಯಾವುದು?
ಎಲ್ಲ ತಿಂತದೆ ರಂಬುಟನ್ ಎಲ್ಲ ಡ್ಯಾಮೇಜ್ ಮಾಡ್ತದೆ. ಹಣ್ಣು ತಿನ್ನೋದ್ರಿಂದ ಡ್ಯಾಮೇಜ್ ಜಾಸ್ತಿ ಮಾಡ್ತದೆ. ಅದು ಹಣ್ಣು ಆಗುವ ಮೊದಲೇ ಬಂದು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ.
ಓ, ಹಣ್ಣಾದ ಮೇಲೆ ಅಲ್ಲ.
ಹಣ್ಣು ಆದ ಮೇಲೆ ಅಲ್ಲ, ಅದರ ಮೊದಲೇ.
ಓ
ಅದು ಹಣ್ಣಾಗಲಿ ಎಳನೀರಾಗಲಿ ಪೈನಾಪಲ್ ಮತ್ತು ಪಪ್ಪಾಯ ಹಣ್ಣು ಬಿಡಿ, ಗಿಡ ನೋಡಲಿಕ್ಕೆ ಬಿಡುವುದಿಲ್ಲ ಅದು ಅಷ್ಟು.
ಓ, ಅಷ್ಟು.
ಹೌದು, ಪೈನಾಪಲ್ ಸ್ವಲ್ಪ ಹಾಕಿದ್ದೇನೆ, ಪಪ್ಪಾಯ ಸ್ವಲ್ಪ ಹಾಕಿದ್ದೇನೆ.
ಹಾಂ
ನಾನು ಹಣ್ಣುಗಳನ್ನೇ ಮಾಡಿ ಒಂದು ಬಾವಿ ಮಾಡಿದ್ದೇನೆ ಅದರ ದುಡ್ಡಲ್ಲಿ.
ಹಾಂ ಹಾಂ ಹಾಂ
ನನ್ನ ಇಬ್ಬರು ಮಕ್ಕಳಿಗೆ ಇಂಜಿನಿಯರ್ ಮಾಡಿದರು.
ಹಾಂ
ನಾನು ಅಗ್ರಿಕಲ್ಚರ್ BSc ಮಾಡಬೇಕಂತ ನನಗೆ ತುಂಬ ಆಸೆ ಇತ್ತು. ಮಕ್ಕಳು ಅವರು ಒಪ್ಪಲಿಲ್ಲ, ಅವರು ಇಂಜಿನಿಯರಿಂಗ್ ಮಾಡಿದರು.
ಹಾಂ,
ನನಗೆ ಕೂಡ ವಿದ್ಯೆ ಇಲ್ಲ ಇದ್ದರೆ ಮಕ್ಕಳು ಒಳ್ಳೆ ವಿದ್ಯೆ ಕೊಟ್ಟು ಅವರೊಂದು ಕೆಲಸದಲ್ಲಿ ಇದ್ದಾರೆ ಅಂತ ನನಗೆ ತುಂಬ ಸಂತೋಷ ಆಗ್ತದೆ ಅಷ್ಟೇ.
ಅದು ಸರಿ. ಈಗ ನೀವು ಬೇರೆ ಬೇರೆಯವರಿಗೂ ಕೂಡ ಸಹಾಯ ಮಾಡ್ತೀರ.
ಹೌದು ಹೌದು.
ಬೇರೆಯವರು ಹಣ್ಣಿನ ಗಿಡ ಅಥವಾ ತರಕಾರಿಯನ್ನು ಬೆಳೆಸಬೇಕಿದ್ರೆ ಯಾವ ಥರ ನೀವು ಅವರಿಗೆ ಸಹಾಯ ಅಥವಾ ಅಡ್ವೈಸ್ ಮಾಡ್ತೀರಿ?
ಸಹಾಯ ಅಂದರೆ ನಾನು ಅವರಿಗೆ ಕರೆದುಕೊಂಡು ಹೋಗ್ತೇನೆ, ಕೆಲವರ ತೋಟಕ್ಕೆ ಕರೆದುಕೊಂಡು ಹೋಗ್ತೇನೆ. ನೋಡಿ, ಇವರು ಈ ಥರ ತೋಟ ಮಾಡಿದ್ದಾರೆ, ನೀವು ನಿಮಗೆ ಮನಸ್ಸಿದ್ದರೆ ಈ ಥರ ಮಾಡಿ, ಇಂಥ ಕಡೆಗಳಲ್ಲಿ ಇಂಥ ವೆರೈಟಿ ಗಿಡಗಳು ಸಿಗ್ತವೆ, ಒಳ್ಳೆ ವೆರೈಟಿ, ಅಲ್ಲಿ ಹಣ್ಣು ಹಾಕೋದು ಮದರ್ ಪ್ಲಾಂಟ್ಗಳು ಉಂಟು, ಅದೆಲ್ಲ ತೋರಿಸುವಾಗ ಅವರಿಗೆ ಇದು ಆಗ್ತದೆ. ಕೆಲವರು ನರ್ಸರಿಯಲ್ಲಿ ಗಿಡಗಳು ಮಾರಾಟ ಮಾಡ್ತಾರೆ, ಅವರಿಗೆ ಆ ಗಿಡಗಳ ಮಾಹಿತಿ ಗೊತ್ತಿಲ್ಲ, ಹೆಸರು ಕೂಡ ಗೊತ್ತಿರುವುದಿಲ್ಲ.
ಹಾಂ,
ಅಂತಾಗಿ ನರ್ಸರಿಗೆ ಹೋಗಬೇಡಿ ಅಂತ ನಾನು ಸೀದಾವಾಗಿ ಹೇಳ್ತೇನೆ.
ಹಾಗೆ ನೀವು ಯಾರಾದರೂ ಕೂಡ ಕೇಳಿದ್ರು ಕೂಡ ಈ ಥರದ ಸಹಾಯವನ್ನು ಮಾಡ್ತೀರಿ.
ಮಾಡ್ತೇನೆ, ಹೌದು.
ಈಗ ಮತ್ತೆ ಹಣ್ಣಿನ ಗಿಡದ ಒಂದು ಬೆಳೆಸುವುದರ ಬಗ್ಗೆ ಬರುವುದಿದ್ರೆ, ಹಣ್ಣಿನ ಗಿಡಕ್ಕೆ ನೀರು ತುಂಬ ಬೇಕಾಗ್ತದೆ ಹೇಗೆ?
ಬೇಕು, ರಂಬುಟಾನಿಗೆ ಅತಿ ಹೆಚ್ಚು ನೀರು ಬೇಕು. ಒಳ್ಳೆ ನೀರಿದ್ರೆ ಒಳ್ಳೆ ಬೆಳೀತದೆ. ಮತ್ತು ಅದರ ನೀರು ಕೊಡುವುದರಿಂದ ನಾವು ಬೆಳೆಯುವ ವಿಧಾನ ಮಾಡಬೇಕು. ಮರದ ಬೇರುಗಳೆಲ್ಲ ಇರಬಾರ್ದು. ಒಂದು 2.5 ಫೀಟ್ ಆಳ, 2.5 ಫೀಟ್ ಗುಂಡಿ ಎಲ್ಲ ಮಾಡಿ ಕಂಪೋಸ್ಟ್ ಎಲ್ಲ ತುಂಬಿಸಿ ಅಥವಾ ಕಾಡು ಮಣ್ಣು ತುಂಬಿಸಿ ಅದರ ಮೇಲೆ ಗಿಡ ನಾಟಿ ಮಾಡಿ ಮಲ್ಚಿಂಗ್ ಕೊಟ್ಟು, ಆಮೇಲೆ ನಮ್ಮ ಹತ್ರ ಗೊಬ್ಬರ ಇಲ್ಲದಿದ್ದರೆ ಹರಳು ಹಿಂಡಿ ಕೊಡಬೇಕು ಅಥವಾ ಬೇವಿನ ಹಿಂಡಿ ಕೊಡಬೇಕು. ಅಲ್ಲಿ ಯಾವ ಮಣ್ಣಿಗೆ ಕೀಟಗಳು ಬರೋದಿಲ್ಲ, ಮಣ್ಣು ಆರೋಗ್ಯವಾಗಿ ಇರ್ತದೆ, ಮಣ್ಣಿಗೆ ಮತ್ತು ರೋಗ ನಿರೋಧಕ ಶಕ್ತಿ ಬರ್ತದೆ.
ಹಾಂ,
ವಾರಕ್ಕೆ ಒಂದೆರಡು ಸಲ ನೀರು ಕೊಡಬೇಕು. ಮಲ್ಚಿಂಗ್ ಕೊಟ್ಟ ಕಾರಣ ವಾರಕ್ಕೆ 2 ಸಲ ನೀರು ಕೊಡಬೇಕು. ಮತ್ತು ಮಲ್ಚಿಂಗ್ ನೀವು ಮಾಡಿದ ನಂತರ ಬಹುಶಃ ನಮಗೆ ಸಾಧ್ಯವಾದರೆ ಒಂದು ಕಪ್ಪು ಬೆಲ್ಲದ ನೀರು ಕೊಟ್ಟರೆ ಅಲ್ಲಿ ಬೇಗ ಹುಡಿಯಾಗಿ ಬೇಕಾದಷ್ಟು ಎರೆಹುಳ ಗೊಬ್ಬರ ರಾಶಿ ರಾಶಿ ಅಲ್ಲಿ ಬರ್ತದೆ.
ಓಹೋ,
ಅದು ಒಳ್ಳೆ ಗೊಬ್ಬರ ಆಗ್ತದೆ ಮಣ್ಣಿಗೆ.
ಎರೆಹುಳ ಗೊಬ್ಬರ ಬೇರೆ ಮಾಡಬೇಕಾಗಿಲ್ಲ.
ಬೇರೆ ಸಪೋರ್ಟ್ ಬೇರೆ ಮಾಡೋದು ಅಗತ್ಯನೇ ಇಲ್ಲ. ಯಾಕೆಂದರೆ ನಾನು ಗೊಬ್ಬರಕ್ಕೆ ಸ್ಲರಿ ಹಾಕ್ತೇನೆ, ಮಲ್ಚಿಂಗ್ ಮಾಡ್ತೇನೆ. ಈ ಕಪ್ಪು ಬೆಲ್ಲದ ನೀರು ಅದರ ಮೇಲೆ ಹಾಕಿದ್ರೆ ಅದು ಹುಡಿ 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 ಆಗ್ತದೆ, ಕಾಫಿ ಪೌಡರ್ ಥರ ಹುಡಿ ಆಗ್ತದೆ. ನೀರು ಹಿಡಿದುಕೊಳ್ಳುವ ಶಕ್ತಿ ಇರ್ತದೆ, ಮಣ್ಣು ಆರೋಗ್ಯವಾಗಿ ಇರ್ತದೆ, ಮತ್ತು ಗಿಡಗಳ ಬೆಳವಣಿಗೆ ಭಾಳ ಚೆನ್ನಾಗಿ ಬರ್ತದೆ. ಬೇರಿನ ಉಸಿರಾಟಕ್ಕೆ ಭಾಳ ಅನುಕೂಲ ಆಗ್ತದೆ. ಈಗ ನಾವು ರಾಸಾಯನಿಕ ಕೊಟ್ಟರೆ ಮಣ್ಣೆಲ್ಲ ಸತ್ತು ಹೋಗ್ತದೆ. ನಾವು ಸತ್ತರೆ ಮಣ್ಣಿಗೆ, ಮಣ್ಣು ಸತ್ತರೆ ಎಲ್ಲಿಗೆ?
ಆದ್ರಿಂದ ನಾವು ರಾಸಾಯನಿಕ
ರಾಸಾಯನಿಕ ಬಿಟ್ಟು ಬಿಡಬೇಕು. ಯಾವ ಕಾರಣಕ್ಕೆ ರಾಸಾಯನಿಕ ಬೇಡವೇ ಬೇಡ. ನಮ್ಮ ಮನೆಯಲ್ಲಿ ನಾವೇ ಹಣ್ಣು ಬೆಳೆಸಬೇಕು, ಅನಿವಾರ್ಯವಾಗಿ ಬೆಳೆಸಲಿಕ್ಕೆ ಸಾಧ್ಯ ಉಂಟು ನಮಗೆ. ಎಷ್ಟೋ ಹಣ್ಣುಗಳು ಇದೆ ನೋಡಿ. ಈಗ ನಮ್ಮ ಊರಲ್ಲಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚಿನವರು ಬೆಳೆಯುವುದಕ್ಕೆ ಮಲೇಷ್ಯಾ ದೇಶದ ಹಣ್ಣುಗಳು.
ರಂಬುಟಾನು, ಅಬಿಯು, ಆನಂತರ ಮಿರಾಕುಲು, ಡ್ರಾಗನ್ ಫ್ರೂಟು, ಹಲಸು. ನೋಡಿ, ಅದು ಮಲೇಷ್ಯಾದ್ದು, ವಿಯೆಟ್ನಾಮದ್ದು, ಇಂಡೋನೇಷ್ಯಾದ ಹಲಸು ಇಲ್ಲಿ 2 ವರ್ಷದಲ್ಲಿ ಫಸಲು ಬರ್ತದೆ.
ಹೌದು, ಆದರೆ 2 ವರ್ಷದಲ್ಲಿ
ತೆಗಿಬೇಕು, ಎಲ್ಲ ತೆಗಿಬೇಕು, ಗಿಡ ವೀಕ್ ಆಗ್ತದೆ. ಒಂದು ಬಿಡಬೇಕು, ಎಳತ್ತು ಗುಜ್ಜೆಯನ್ನು ಮಾರಬೇಕು. ಕೆಜಿಗೆ 60 ರೂಪಾಯಿ ಸಿಗ್ತದೆ. ಅದು ಯಾವಾಗ ನವೆಂಬರಲ್ಲಿ ಬರ್ತದೆ, ಹಲಸು ಇಲ್ಲದ ಟೈಮಲ್ಲಿ ಬರ್ತದೆ. ಆವಾಗ ಮಾರ್ಕೆಟಲ್ಲಿ ಹರಿ ಹಬ್ಬಗಳು ಸ್ಟಾರ್ಟ್ ಆಗ್ತವೆ ಓಣ ಸಂಕ್ರಾಂತಿ ನಂತರ. ಆವಾಗ ಡಿಮಾಂಡ್ ಜಾಸ್ತಿ ಇರ್ತದೆ.
ಆಗ ಈ ಗುಜ್ಜೆಯನ್ನು ತೆಗೆದು ಮಾರೋದು.
ಆ ಗುಜ್ಜೆಯಲ್ಲಿ ಹೌದು, ಹೆಚ್ಚಿನಗಳಿಗೆ ಈ ಸಮಾರಂಭಗಳಿಗೆ ಅದನ್ನು ಪಲ್ಯ ಎಲ್ಲ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ.
ಹೌದು.
ನಮಗೆ ಒಳ್ಳೆ ಆಹಾರ. ಇವತ್ತು ಜಗತ್ತಿನಲ್ಲಿ ವಿಷಕಾರಿ ಅಲ್ಲದ ತರಕಾರಿ ಅಂದರೆ ಒಂದು ಹಲಸು, ಒಂದು ನುಗ್ಗೆ, ಒಂದು ಬೇಲಿಯಲ್ಲಿರುವುದು ಕಣಿಲೆ.
ಹಾಂ
ಈ 3 ಜಾತಿಗೆ ಎಲ್ಲಿ ಯಾರು ಕೂಡ ವಿಷ ಕೊಡುವುದಿಲ್ಲ ಬಹುಶಃ.
ಹಾಂ, ಅದು ಸರಿ. ಈಗ ಈ ಹಲಸಿನಲ್ಲಿ ಬೇರೆ ಬೇರೆ ವೆರೈಟಿ ಮಾಡಿದ್ರಲ್ಲ, ನಿಮಗೆ ಬಹಳ ಚೆನ್ನಾಗಿದೆ, ವಿಶೇಷ ಅಂತ ಅನಿಸುದು ಯಾವುದು?
ಹೌದು, ಚಂದ್ರ ಹಲಸು ಸೆಪ್ಟೆಂಬರಲ್ಲಿ ಹೂ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ದಸರಾ ಟೈಮಲ್ಲಿ ಹಣ್ಣಾಗ್ತದೆ, ರಾಮ ನವಮಿ ತನಕ ಇರ್ತದೆ.
ಏನು ಓಹೋ, ಹಾಂ, ರಾಮನವಮಿ ತನಕ.
ಹಾಂ ಹೌದು, ಆ ತನಕ ಹಣ್ಣು ಇರ್ತದೆ.
ಹಾಂ
ನಮ್ಮದು ಸ್ಟಾರ್ಟ್ ಆಗುವಾಗ ಇಲ್ಲಿ ಮುಗೀತದೆ, ಆವಾಗ ಒಳ್ಳೆ ರೇಟ್ ಸಿಗ್ತದೆ.
ಹಾಂ,
ಮಳೆಗಾಲ ಬಿದ್ದರೆ ಹಲಸು ಯಾರಿಗೂ ಕೂಡ ಬೇಡ. ಈಗ ಹಲಸಿದರೆ ಕೆ ಜಿಗೆ 75 ರೂಪಾಯಿ, 100 ರೂಪಾಯಿ ಕೆ ಜಿಗೆ ಈಗ ಇಡೀ ಹಲಸಿಗೆ.
ಅದು ಸರಿ. ಓ, ಯಾವ ಹಲಸೆಲ್ಲ ಈಗ ಇರ್ತದೆ?
ಈಗ ಹಲಸು ವಿಯೆಟ್ನಾಂ ಸೂಪರಲ್ಲಿ ಇರ್ತದೆ, ಮತ್ತು ಪ್ರಕಾಶ್ ಚಂದ್ರ ಹಲಸು ಇರ್ತದೆ, J33 ಇರ್ತದೆ, ಡೆಂಗು ಸೂರ್ಯ ಇರ್ತದೆ.
ಹಾಂ ಹಾಂ ಹಾಂ,
ಇಂಥದ್ದು 4 ವೆರೈಟಿಗಳು ಭಾಳ ಬೇಗ ಬರುವಂಥದ್ದು. ನಮ್ಮ ಮರ ಥರ ದೊಡ್ಡ ಮರ ಆಗುವುದಿಲ್ಲ, ಚಿಕ್ಕ ಮರ, ನೋಡಲಿಕ್ಕೆ ಕೂಡ ಭಾಳ ಚೆಂದ ಕಾಣ್ತದೆ, ಬೇಗ ಇಳುವು ಬರ್ತದೆ, ಕೊಯ್ಲಿಕ್ಕೆ ಕೂಡ ಭಾಳ ಈಸಿ, ಅಷ್ಟು ರುಚಿ ಕೂಡ ಇರ್ತದೆ ಅದು
ಸುಲಭ. ಹೆಚ್ಚು ಫಲ ಕೊಡುವ ಹಲಸು ಯಾವುದು?
ಚಂದ್ರ ಹಲಸು.
ಚಂದ್ರ ಹಲಸು.
ಹೌದು,
ಹಾಂ, ಸುಮಾರು ಎಷ್ಟು ಕೊಡ್ತದೆ ಅದು?
ಸಾಧಾರಣ ಒಂದು 5 ವರ್ಷ ಗಿಡದಲ್ಲಿ ಸಾಧಾರಣ ಒಂದು 75-80 ತನಕ ಬರ್ತದೆ.
70-80.
ಹೌದು, ಗಾಳಿ ಬಂದರೆ ಮರ ಮಾತ್ರ ಮುರಿದು ಹೋಗ್ತದೆ.
ಓಹೋ, ಅದು ಸರಿ.
ಅದರಲ್ಲಿ ಎಷ್ಟು ತಿನ್ನಿಂಗ್ ಮಾಡಬೇಕು, ತುಂಬ ಹಲಸು ಕೊಡ್ತವೆ.
ಹಾಂ
ನಮಗೆ ಕೆಲವು ಸಲ ಕೈ ಬರುವುದಿಲ್ಲ, ಅಷ್ಟು ಗೊಂಚಲು ಗೊಂಚಲು ಗುಜ್ಜೆ ಆಗುವಾಗ ಅದು ತೆಗಿಲೇಬೇಕು.
ಹಾಂ, ಓ, ಹಾಂ,
ಗಿಡ ವೀಕ್ ಆಗ್ತದೆ, ಮಳೆಗಾಲದಲ್ಲಿ ಸತ್ತು ಹೋಗ್ತದೆ. ಅಂದರೆ ತಡೆಕೊಳ್ಳೋಕೆ ಶಕ್ತಿ ಇಲ್ಲ.
ಗುಜ್ಜೆ
ಉದಾಹರಣೆಗೆ ಒಬ್ಬ ಹುಡುಗನಿಗೆ 10 kg ಭಾರ ಹೊರುವವನಿಗೆ 50 kg ಹೊರೆ ಅಂದರೆ ಹೊರಲಿಕ್ಕೆ ಆಗ್ತದೋ?
ಆಗೋದಿಲ್ಲ.
ಆಗುದಿಲ್ಲಲ್ಲ.
ಹೌದು.
ಇದೇ ರೀತಿ ಗಿಡಗಳಿಗೆ
ಈಗ ಈ ಹಲಸಿಗೆ ಏನಾದರೂ ಕೂಡ ನಾವು ಗೊಬ್ಬರ ಇದೆಲ್ಲ ಕೊಡಬೇಕಾಗ್ತದೆ, ನೀರು.
ಹೌದು, ಕೊಟ್ಟರೆ ಭಾಳ ಫಾಸ್ಟಾಗಿ ಬೆಳೀತದೆ.
ಹಾಂ
ನಾನು ಹೆಚ್ಚಾಗಿ ಇದು ಕೊಡೋದು, ಗೊಬ್ಬರಕ್ಕೆ ಸ್ಲಾರಿ ತೆಳು ಮಾಡಿ ಕೊಡುವುದು, ಆನಂತರ ಅದು ಸಾಕಾಗಿದ್ದರೆ ಹರಳು ಹಿಂಡಿ ಕೊಡುವುದು, ಅದಿಲ್ಲದೆ ಕೈಬೇವಿನ ಹಿಂಡಿ ಕೊಡುವುದು ಅಷ್ಟೇ.
ಹಾಂ ಹಾಂ ಹಾಂ,
ಮತ್ತು ತರಗೆಲ್ಲ ಫುಲ್ಲು ಮಲ್ಚಿಂಗ್ ಮಾಡುವುದು, ಅದು ಕೊಳೆತು ಒಳ್ಳೆ ಗೊಬ್ಬರ ಆಗ್ತದೆ.
ಹಾಂ ಸರಿ. ನೀರು ಬೇಕಾಗ್ತದ?
ನೀರು ಉಂಟು, ನೀರು ಒಂದು 2 ವರ್ಷ ನೀರು ಕೊಡಲೇಬೇಕು. ಆಮೇಲೆ ನೀರು ಹಾಕತ್ತೆ 2 ವರ್ಷ ನೀರು ಕೊಟ್ಟರೆ ಚೆನ್ನಾಗಿ ಬೆಳವಣಿಗೆ ಬರ್ತದೆ. ಆನಂತರ ನೀರು ಅದು ಅಪೇಕ್ಷಿಸುವುದಿಲ್ಲ, ಬೇಡ.
ಹಾಂ ಸರಿ.
ಕೊಟ್ಟರೆ ಕೂಡ ತೊಂದರೆ ಇಲ್ಲ, ಕೊಟ್ಟರೆ ಸೈಜ್ ಕೂಡ ಒಳ್ಳೆಯದು ಬರ್ತದೆ, ಅಗತ್ಯ ಇರುವುದಿಲ್ಲ ಅಷ್ಟೇನು.
ಹಾಂ ಹಾಂ,
ಹೆಚ್ಚಿನ ನೀರು ಬೇಕಂದು ಒಂದು ರಂಬುಟಾನ್ಗೆ ಮತ್ತು ಮ್ಯಾಂಗೋಸ್ಟೀನಿಗೆ.
ಹೆಚ್ಚು ನೀರು ಬೇಕಾಗ್ತದೆ.
ಹೌದು, ಹೆಚ್ಚು ನೀರು ಬೇಕು
ಅದು ಬೇಸಿಗೆಗಾಲದಲ್ಲಿ ಮಾತ್ರ.
ಬೇಸಿಗೆ ಕಾಲದಲ್ಲಿ ಮಾತ್ರ. ಹೌದು
ಈಗ ಇದರ ಜೊತೆ ನೀವು ತರಕಾರಿಯನ್ನು ಮೊದಲಿಂದಲೂ ಮಾಡ್ತಾ ಇದ್ದೀರಿ.
ಹೌದು,
ಈಗ ಈ ಹಣ್ಣಿನ ಜೊತೆಗೆ ಮಾಡ್ತೀರಾ ಹೇಗೆ
ಹಣ್ಣಿನ ಜೊತೆ ಮಾಡ್ತೇನೆ. ಈಗ ತರಕಾರಿ ಈಗ ಮನೆ ಹತ್ತಿರ ಮಾಡ್ತೇನೆ, ಮನೆ ಅಂಗಳದಲ್ಲಿ ಮಾಡ್ತೇನೆ.
ತರಕಾರಿ?
ಉದಾಹರಣೆಗೆ ನಾನು ಬಸಳೆ ಮಾಡ್ತೇನೆ, ಅದು ಸ್ಪೆಷಲ್ ಬಸಳೆ, ಆಫ್ರಿಕಾ ಬಸಳೆ, ಭಾಳಷ್ಟು ಅದು ರುಚಿ.
ಹಾಂ ಹಾಂ, ಅದೆಂತ? ಓ,
ಅದು ಹೇಗೆ ಬಂತಂತ ನನಗೆ ಒಬ್ಬರು ನಮ್ಮ ಮನೆಗೆ ಅಡಿಕೆ ತೋಟಕ್ಕೆ ಔಷಧಿ ಸಿಂಪಿಡ್ಲಿಕ್ಕೆ ಬಂದಿದ್ದರು.
ಹಾಂ
ಅವರು ಬರುವಾಗ ಒಂದು 4 ಬೀಜ ತಂದಿದ್ದರು.
ನೋಡಿ, ಇದು ಆಫ್ರಿಕಾದ್ದು ಬಸಳೆ, ಇದರ ಗಿಡ ಮಾಡಿ ಅಂತ ಹೇಳಿದೆ. ನನಗೆ ಆಫ್ರಿಕಾದ ಬಸಳೆ ಅಂತ ಭಾಳ ವಿಚಿತ್ರ ಆಯಿತು. ಇದು ಎಲ್ಲಿ ಸಿಕ್ಕುವುದಿಲ್ಲ. ಗಿಡ ಮೊದಲಿಂದ ಗಿಡಗಳು ಕಲೆಕ್ಷನ್ ಮಾಡೋದು ಹುಚ್ಚು ಜಾಸ್ತಿ. ಇದು ನಾನು ಅವರು ಕೊಟ್ಟ 4 ಬೀಜದಲ್ಲಿ 3 ಬೀಜ ಮೊಳಕೆ ಬಂತು. ಮೊಳಕೆ ಬಂದರಲ್ಲಿ 2 ಗಿಡ ಉಳಿಯಿತು. ಅದು ಜೋಪಾನವಾಗಿ ಬೆಳೆಸಿದೆ. ಅದು ಕಟ್ ಮಾಡಿ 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 ತುಂಡು ತುಂಡು ಮಾಡಿ ನರ್ಸರಿ ಮಾಡಿದೆ. ಕೌಂಟಿಂಗ್ 100 ಮಾಡಿದೆ. 100 ಮಾಡಿ ತುಂಬ ನಾಟಿ ಮಾಡಿದೆ. ನಾನು ಸಾಧಾರಣ 60, 70, 100 ಗಿಡದಲ್ಲಿ 14,000 ಬಸಳೆ ಮಾಡಿದ್ದೇನೆ.
ಓಹೋ,
ಒಮ್ಮೆ ತಿಂದವರು ಪುನಃ ಪುನಃ ಕೇಳಿ ಪಡೆಯುತ್ತಾರೆ.
ಇದೇನು ವ್ಯತ್ಯಾಸ?
ನಾನು ಒಂದು ವ್ಯತ್ಯಾಸ, ದಂಟು ತೋರ, ಗುಳ ಜಾಸ್ತಿ, ಕಸ ಕಡಿಮೆ, ಎಲೆಗಳು ಹತ್ತಿರ ಹತ್ತಿರ ಎಲೆಗಳು ದೊಡ್ಡದು, ಪತ್ರೊಡೆ ಕೂಡ ಮಾಡ್ಬೋದು, ಎಲೆಗಳಿಂದ ಪೋಡಿ ಕೂಡ ಮಾಡ್ಬೋದು.
ಹಾಂ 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 ಓಹೋ ಹಾಂ
ನಾನು ಅವರಿಗೆ ಕೇಳಿದೆ, ನೀವೆಷ್ಟು ಮಾಡಿದ್ರಿ ಈ ಬಸಳೆ? ನೋಡಿ, ನಾನು ಈ ಬಸಳೆ ಮಾಡಲಿಲ್ಲ, ನನ್ನ ಮಗ ಆಫ್ರಿಕಾದಲ್ಲಿದ್ದಾನೆ, ಅವನು ಬರುವಾಗ ಬೀಜ ತಗೊಂಡು ಬಂದದ್ದು ಅಲ್ಲಿಂದ, ನಮ್ಮ ಮನೆಯಲ್ಲಿ ಹೆಂಡತಿ ಹಾಕಲಿಕ್ಕೆ ಬಿಡಲಿಲ್ಲ ಅಂತ ಹೇಳಿದರು.
ಹಾಂ ಹಾಂ ಓಹೋ ಹಾಂ
ಯಾಕೆ ಅಂತ ನಾನು ಪ್ರಶ್ನೆ ಕೇಳಿದೆ. ನೋಡಿ, ಆ ಮೂಢನಂಬಿಕೆನ ಏನಂತ ಅವರಿಗೆ ಗೊತ್ತಿಲ್ಲ. ಬೀಜದಿಂದ ಮಾಡಿದ ಗಿಡ ಅದರ ಬಸಳ ತಿಂದರೆ ಮನೆಯ ಯಜಮಾನ ಸಾಯ್ತಾನಂತೆ, ಅದಕ್ಕೆ ನನ್ನ ಹೆಂಡತಿ ಬಿಡಲಿಲ್ಲ ಅಂತ ಹೇಳಿದ್ರು.
ಹಾಂ ಓಹೋ
ಅದಕ್ಕೆ ನಾನು ಹೇಳಿದೆ, ಸತ್ತರೆ ಏನಾಯ್ತು, ಇನ್ನೊಂದು ಮದುವೆ ಆಯ್ತಲ್ಲ. ಅದಕ್ಕೆ ಅವರು ಜೋರ್ ನೆಗಾಡಿದರು, ಜೋರ್ ನೆಗಾಡಿದರು. ಬಹುಶಃ ಅದನ್ನು ಇವಾಗಲೂ ಕೂಡ ಮಾಡಿದ್ದೇನೆ ನಾನು. ಈಗ ನಾನು ಮಾರಾಟ ಮಾಡ್ತಾನೆ ಇದ್ದೆ, ದಿವಸಕ್ಕೊಂದು 10 ಕಟ್ಟು 15 ಕಟ್ಟು ಹೀಗೆಲ್ಲ ಮಾರಾಟ ಮಾಡ್ತಾ ಇದ್ದೇನೆ.
ಓಹೋ
ನಾನು 60ಕ್ಕಿಂತ ಕಡಿಮೆ ಕೊಡುವುದಿಲ್ಲ.
ಓ
ನಮಗೆ ತಿಂದರು ಪುನಃ ತಗೊಳ್ತಾರೆ. ಯಾಕಂದರೆ ರಾಸಾಯನಿಕ ಗೊಬ್ಬರವು ಎಲ್ಲಿಯೂ ನಾನು ಯೂಸ್ ಮಾಡೋದಿಲ್ಲ. ಅದರ ತಿನ್ನುವಾಗ ರುಚಿಯೇ ಗೊತ್ತಾ, ಬೇರೆನ ರುಚಿ. ಹಾಗಾಗಿ ಮಾರ್ಕೆಟ್ ಯಾವಾಗಲೂ ಕೂಡ ನಾವು ಮಣ್ಣಿಗೆ ವಿಷ ಕೊಟ್ಟು ನಾವು ಹಾಳು ಮಾಡಬಾರದು, ನಮಗೆ ಅಧಿಕಾರ ಇಲ್ಲ. ನಾವು ಹಣದ ಆಸೆಯಿಂದ ನಾವು ಮಣ್ಣನ್ನು ಹಾಳು ಮಾಡೋದು. ಉದಾಹರಣೆಗೆ ನಾನು ಈಗ ನಿಮ್ಮ ಹತ್ರ ಹೇಳ್ತೇನೆ, ನಾವು ಈಗ ಮಣ್ಣಿಗೆ ವಿಷ ಕೊಡ್ತೇವೆ ನಮಗೆ ಬರಲಿ ಅಂತ. ಅದೇ ಗಿಡ ನಮಗೆ ವಿಷ ಕೊಟ್ಟರೆ,
ಅದೇ ಕೊಟ್ಟ ವಿಷಯ ತಿರುಗಿ ಸಿಗ್ತದೆ.
ಹಾಂ, ಕೊಟ್ಟ ವಿಷ ತಿನ್ಲಿಕ್ಕೆ ಸಿಗ್ತದೆ, ನಾವು ಬದುಕ್ತೇವಾ?
ಅದೇ ಅದೇ
ಬೇಕಾ ನಮಗೆ ಆ ದುಡ್ಡು? ಬಹುಶಃ ಆ ದುಡ್ಡು ಮತ್ತೆ ನನಗೆ ದುಡ್ಡು ಬಂದ ಮೆಡಿಕಲ್ಗೆ ಹಾಕಿ ಯಾಕೆ, ಏನು ಪ್ರಯೋಜನ?
ಹೌದು.
ಆದ್ದರಿಂದ ನಾನು ಹೇಳೋದು ಇಷ್ಟೇ, ಸಾವಯವದಲ್ಲಿ ಮಾಡಿ ನಾನು ಕೂಡ ಮಾಡ್ತೇನೆ, 10 ಜನರಿಗೆ ನಾನು ಇದರ ಬಗ್ಗೆ ಮಾಹಿತಿ ಕೊಡ್ತೇನೆ.
ಈಗ ನೀವು ಆಫ್ರಿಕಾದ ಬಸಳೆಯನ್ನು ಬೆಳೆಸಿದ್ದೀರಿ, ಇದೇ ಥರ ಬೇರೆ ಯಾವುದಾದ್ರೂ ದೇಶದ್ದು ತರಕಾರಿ ಮಾಡಿದ್ದೀರಾ?
ಹೌದು, ಅಲ್ಲ, ಬೇರೆ ದೇಶದ ನನಗೆ ತರಕಾರಿ ಸಿಗಲಿಲ್ಲ, ಅದರ ಆಸೆ ಹೋಗಲಿಲ್ಲ.
ಸರಿ.
ಸಿಕ್ಕಿದರೆ ನಾನು ಮಾಡ್ತೇನೆ.
ಹಾಂ
ಒಮ್ಮೆ ಬ್ರೊಕೊಲಿ ಮಾಡಿದ್ದೇನೆ ನಾನು.
ಹಾಂ
ಬ್ರೊಕೊಲಿ ಅಂದರೆ ವಿದೇಶಿ ದೇಶದ ತರಕಾರಿ ಅದು.
ಹಾಂ
ಅದು ಬ್ಯಾಂಗ್ಳೂರಲ್ಲಿ ಸಿಕ್ಕಾಪಟ್ಟೆ ಬೆಳೆಸ್ತಾರೆ.
ಹಾಂ
ಅದನ್ನು ಇಲ್ಲಿ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ತುಂಬ ರೇಟ್ ಇದೆ. ನಾನು ಕಾಸರಗೋಡು ತೋಟಗಾರಿಕೆ ಇಲ್ಲಿಂದ ಗಿಡ ತಂದೆಲ್ಲ ಮಾಡಿದ್ದೇನೆ. ನನಗೆ ಅಷ್ಟಾಗಿ ಚೆನ್ನಾಗಿ ಬರಲಿಲ್ಲ ಅದು. ಮತ್ತು ಅಷ್ಟು ಶ್ರಮ ಕಟ್ಟು ಅದನ್ನು ಯಾಕೆ ಮಾಡಬೇಕಂತ ನಾನು ಅದನ್ನು ಬಿಟ್ಟು ಬಿಟ್ಟೆ.
ಹಾಂ
ನಾನು ಈಗ ಮಾಡೋದು ಲೇಟೆಸ್ಟ್ ನಾನು ಹೀರೆಕಾಯಿ ಮತ್ತು ಬಸಳೆ.
ಹಾಂ ಹೀರೆಕಾಯಿ ಮತ್ತು ಬಸಳೆ ಹೆಚ್ಚು ಮಾಡೋದು,
ಬಸಳೆ ಹೌದು. ಸ್ವಲ್ಪ ಮಟ್ಟಿಗೆ IHRದ್ದು ಹಸಿ ಮೆಣಸಿನಕಾಯಿ ಮಾಡ್ತೇನೆ.
ಅದೇನು ವ್ಯತ್ಯಾಸ?
ಹಸಿ ಮೆಣಸು ನೀವು ಎಷ್ಟು ತೆಗಿತೀರಿ ಅಷ್ಟು ಜಾಸ್ತಿ ಈಲ್ಡ್ ಬರ್ತದೆ.
ಓ
ಅವ್ರು ನಾವು ಈಗ ಗೂಗಲಲ್ಲಿ ಸರ್ಚ್ ಮಾಡಿದರೆ ಇವತ್ತಿನ ತರಕಾರಿ ಯಾವುದಾದ್ರು ಸೇಲಿಗೆ ಉಂಟಂತ ಅವರು ತೋರಿಸ್ತದೆ ಅದರಲ್ಲಿ.
ಹ್ಞೂ ಹಾಂ
ಅದು ಕಿಚನ್ ಗಾರ್ಡನ್ ಪ್ಯಾಕೆಟ್ಗಳು ಒಂದೊಂದು ಪ್ಯಾಕೆಟ್ಗೆ 30 ರೂಪಾಯಿ. ಎಲ್ಲ ತರಕಾರಿ ಬೀಜಗಳು ಅವ್ರಿಗೆ ಸಿಗ್ತಾರೆ. ನಮ್ಮ ಹೆಸರು ರಿಜಿಸ್ಟ್ರೇಷನ್ ಮಾಡಬೇಕು, ನಾವು ಫೋನ್ಪೇಯಲ್ಲಿ ಗೂಗಲಲ್ಲಿ ಅವರಿಗೆ ದುಡ್ಡು ಕಳಿಸಬೇಕು IHR ಅವರಿಗೆ. ಅವರು ರಿಜಿಸ್ಟರ್ ಪೋಸ್ಟಲ್ಲಿ ಬೀಜ ನಮಗೆ ಮನೆ ಬಾಗಿಲಿಗೆ ಬರ್ತದೆ, ಯಾವುದು ಬೇಕಾದರೂ.
ಯಾವುದು ಬೇಕಾದರೂ.
ಮತ್ತು ಅವರದ್ದು ಬೀಜ ಸೆಕೆಂಡ್ ಟೈಮ್ ಯೂಸ್ ಮಾಡಲಿಕ್ಕೆ ಆಗ್ತದೆ ನಮಗೆ.
ಹಾಂ ಹಾಂ ಹಾಂ
ಬೇರೆ ಕಂಪನಿ ನಮಗೆ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ, ಇದು ಸೆಕೆಂಡ್ ಟೈಮ್ಗೆ ಯೂಸ್ ಮಾಡಲಿಕ್ಕೆ ಆಗ್ತದೆ.
ಹಾಂ
ಒಳ್ಳೆ ಬ್ರೀಡ್, ಮೆಣಸಿನಲ್ಲಿ ಒಳ್ಳೆ ಬ್ರೀಡ್.
ಹಾಂ ಹಾಂ
ಸಾಧಾರಣ ಒಂದು 7 ವೆರೈಟಿಗಳು ಉಂಟು ಅವರ ಹತ್ರ.
ಹಾಂ ನೀವೆಷ್ಟು ಬೆಳೆಸಿದ್ದೀರಿ?
ಹಾಂ, ನಾವೊಂದು 2 ವೆರೈಟಿ ಬೆಳೆಸಿದ್ದೇನೆ.
ಹಾಂ
ಅದು ಹಸಿಮೆಣಸಿಗೆ ರೇಟ್ ಇಲ್ಲದ್ರೆ ಬಿಟ್ಟರೆ ಒಣಮೆಣಸು ಆಗ್ತದೆ.
ಹಾಂ
ಒಣಮೆಣಸು ರೇಟ್ ಇಲ್ಲದ್ರೆ ಹಸಿಮೆಣಸನ್ನು ಕೊಯ್ಬೋದು.
ಓಹೋ.
ಹಸಿಮೆಣಸು ಎಷ್ಟು ಈಗ ಮಾರ್ಕೆಟಲ್ಲಿ 80 ರೂಪಾಯಿ ಸಿಗ್ತದೆ ಹಸಿಮೆಣಸಿಗೆ.
ಹಾಂ
ನಂದು ಈಗ ಮುಂದಿನ ಯೋಜನೆ, ಮೊದಲು ನಾನು ತುಂಬ ಅರಶಿನ ಮಾಡ್ತಿದ್ದೆ.
ಹಾಂ
ಮಾರ್ಕೆಟ್ಗೆ ಹೋಗುವಾಗ ನಮಗೆ ಅರಶಿನ ರೇಟೇ ಸಿಗುತ್ತಿಲ್ಲ, 20 ರೂಪಾಯಿ ಬಿಟ್ಟು ಬಿಟ್ಟಿದ್ದೆ.
ಹಾಂ ಹಾಂ
ನಾನು ಮೊನ್ನೆ ಒಂದು ಹೀಗೇನೆ ತಿರುಗಾಟಕ್ಕೆ ಒಂದು ಟೂರಿಗೆ ಹೋಗುವ ಒಂದು ರಿಪ್ಪನ್ಪೇಟೆಯಲ್ಲಿ ತೆಂಗಿನ ತೋಟದಲ್ಲಿ ತುಂಬ ಅರಶಿನ ಬೆಳೆಸಿದ್ದಾರೆ. ನಾನು ಕೇಳಿದೆ, ಇಷ್ಟು ಯಾಕೆ ಬೆಳೆಸಿದ್ರಿ, ಇದಕ್ಕೆ ರೇಟ್ ಉಂಟಾ? ನೀವು ಎಂತ ಹೇಳ್ತೀರಿ ಮಾರ್ರೆ, ಎಷ್ಟು ರೇಟ್ ಉಂಟು ಇದಕ್ಕೆ, ಎಂತ ಮಾಡಬೇಕು ನೀವು ಅದನ್ನು ಪ್ರೊಸೆಸ್ ಮಾಡಬೇಕು, ಎಂತ ಮಾಡೋದು?
ಹ್ಞೂ
ಅದನ್ನು ಮಣ್ಣಿನಿಂದ ಕಟಾವು ಮಾಡಿ ಚೆನ್ನಾಗಿ ತೊಳೆಯಿರಿ, ಹಸಿಯನ್ನು ತೆಳುವಾಗಿ ಪೀಸ್ ಮಾಡಿ, ಅದನ್ನು ಪೌಡ್ರ್ ಮಾಡಿ, ಒಳ್ಳೆ ಗ್ರೇಡ್ ಪ್ಲಾಸ್ಟಿಕ್ ಪೇಪರಲ್ಲಿ 100-100 ಗ್ರಾಮ್ ಪ್ಯಾಕೆಟ್, 100-100 ಗ್ರಾಮ್ದು ಪ್ಯಾಕೆಟ್ ಮಾಡಿ, 1/4 kg packet ಮಾಡಿ, ಕೆ ಜಿಗೆ ನಿಮಗೆ 300 ರೂಪಾಯಿ ಸಿಗ್ತದೆ ಅಂತ ಹೇಳಿದರು.
ಹಾಂ
ನಾನು ಈ ವರ್ಷ ಸಾಧಾರಣ ಒಂದು 25 kg ಅರಶಿನ ಬೀಜ ಅವರ ಹತ್ರ ಕೇಳಿದ್ದೇನೆ. ಅವರೊಂದು ಕೊಟ್ಟ ಮಾಹಿತಿ ನನಗಿದ್ದು ಒಳ್ಳೆಯದಾಯಿತು.
ಹ್ಞೂ
ಈಗ ಅದು ಅಷ್ಟು ಬೆಳೆದಾರೆ. ಮಂಗಳೂರಲ್ಲಿ ಸಾವಯವ ಮಾರ್ಕೆಟಲ್ಲಿ ಇದ್ದರೆ ಒಬ್ಬರು ನನ್ನ ಮಿತ್ರರಿದ್ದಾರೆ ಸಾವಯವ ಮಾರ್ಕೆಟಲ್ಲಿ, ಅವರು ನನಗೆ ಹೇಳಿದರು, ಎಷ್ಟು ಅರಶಿನ ಪೌಡ್ರ್ ನೀವು ಮಾಡಿ ಎಲ್ಲ ನನಗೆ ಕೊಡಿ, ನಾನು ಪರ್ಚೇಸ್ ಮಾಡ್ತೇನೆ ಅಂತ ಹೇಳಿದರು ಅವರು.
ಓಹೋ. ಆದ್ದರಿಂದ
ಹೀಗೆ ನಾವು ಒಬ್ಬರ ಒಬ್ಬರ ಹತ್ರ ಮಾತಾಡಿದಾಗ ಕೃಷಿಯಲ್ಲಿ ಒಂದೊಂದು ಅನುಭವ ನನಗೆ ಸಿಗ್ತದೆ. ಇದು ನನಗೆ ಸಿಕ್ಕಿದ್ದು ಹೊಸ ಅನುಭವ ಇದು.
ಅದು ಸರಿ. ಆದ್ದರಿಂದ ಹಿಂದೆ ಅರಿಶಿನ ಮಾಡಿದ್ರಿ ನೀವು?
ಹಾಂ, ಮಾಡಿದ್ರು ಹೌದು. ಹಿಂದೆ ಅಂದರೆ 15 ವರ್ಷ ಆಯಿತು ಬಿಟ್ಟು.
ಹಾಂ
ಅಷ್ಟು ಕೆಲಸ ಮಾಡಿ ಮಾರ್ಕೆಟಿಗೆ ಹೋಗುವಾಗ ನಮಗೆ ಕೆ ಜಿಗೆ 25 ರೂಪಾಯಿ ಸಿಗಬೇಕು.
ಹಾಂ
ನಾವು ಕೆಲಸ ಮಾಡೋದು ಒಂದು 200 ರೂಪಾಯಿದು ಆಗ್ಬಹುದು.
ಹಾಂ
ಅದಕ್ಕೆ ಯಾಕೆ ನಾವು ಮಾಡಿ ಅವ್ರಿಗೆ ಯಾಕೆ ಸಾಕಬೇಕಂತ ಬಿಟ್ಟು ಬಿಟ್ಟಿದ್ದೆ ನಾನು.
ಹಾಗೆ ಶುಂಠಿ?
ಹಾಂ, ಶುಂಠಿ ಮಾಡಲಿಲ್ಲ. ಮನೆ ಖರ್ಚಿಗೆ ನಾಟಿ ಶುಂಠಿ ಮಾಡ್ತೇವೆ.
ಹಾಂ ಸರಿ.
ಅದರಲ್ಲೇ ಒಂದು ಕೂಡ ಕ್ರಮ ಉಂಟು. ನಮ್ಮವರೆಲ್ಲೊಬ್ಬರು ಶುಂಠಿ ಮಾಡ್ತಾರೆ, ಎಲ್ಲರೂ ಮಳೆಗಾಲದಿಂದ ನಾಟಿ ಮಾಡೋದು, ಇವರು ಫೆಬ್ರವರಿ ಎಂಡಿಗೆ ನಾಟಿ ಮಾಡ್ತಾರೆ. ಎಲ್ಲರೂ ಮಳೆಗಾಲಕ್ಕೆ ನಾಟಿ ಮಾಡುವಾಗ ಇವರು ಕಟಾವು ಮಾಡ್ತಾರೆ.
ಹಾಂ
ಆವಾಗ ಮಾರ್ಕೆಟಲ್ಲಿ ಶುಂಠಿ ಇರುವುದಿಲ್ಲ. ನಮ್ಮ ನಾಟಿ ಶುಂಠಿ ಆವಾಗ ಮಾರ್ಕೆಟಿಗೆ ಹೋಗಿದ್ರೆ ಎಂಥ ಪರಿಮಳ ಬರ್ತದೆ, ಕೆ ಜಿಗೆ 200 ರೂಪಾಯಿ ರೇಟ್ ಸಿಗ್ತದೆ.
ಈಗ ಶುಂಠಿಯನ್ನು ಕೂಡ ನೀವು ಮಾಡಿದ್ದೀರಿ.
ಹೌದು ಹೌದು
ಹೀಗೆ ಬೇರೆ ಬೇರೆ ಹೊಸ ಹೊಸ ಬೆಳೆಗಳನ್ನು ನೀವು ಮಾಡಲಿಕ್ಕೆ ಪ್ರಯತ್ನ ಪಡ್ತೀರಿ.
ಹೌದು. ಈಗ ಆಲ್ರೆಡಿ ನಾನು ಮುಸುಂಬಿ ಹಾಕ್ತೇನೆ, ಮುಸುಂಬಿ ಹಾಕ್ತಾ ಉಂಟು.
ಆಗ್ತಾ ಉಂಟಾ?
ಹೌದು. ಈಗ ಮೊನ್ನೆ ಬ್ಯಾಂಗ್ಳೂರಿಂದ ನಾನು ನಾಗ್ಪುರ ವೆರೈಟಿ ಕಿತ್ತಳೆ ತರಿಸಿದ್ದೇನೆ.
ಹಾಂ
ಕಿತ್ತಳೆ ಇಲ್ಲಿ ಆಗ್ತದೆ ಅಂತ ಹೇಳ್ತಾರೆ.
ಹಾಂ
ಅದಕ್ಕೆ ಪೋಷಕಾಂಶಗಳು ಕೊಡಬೇಕಂತ. ಯಾಕೆ ಆಗುದಿಲ್ಲ ಅಂತ ನೋಡಬೇಕು, ಆಗ್ತದೆ ಗ್ಯಾರಂಟಿ. ಮೊನ್ನೆ ಚಟ್ಟಳ್ಳಿ ಫಾರ್ಮಿಂದ IHR Kodagu ಜಿಲ್ಲೆ ಚಟ್ಟಳ್ಳಿ ಫಾರ್ಮ್, ಅಲ್ಲಿಂದ ಅವರ ಕೈಯಿಂದ ಕೆಲವು ಕಿತ್ತಳೆ, ಒಂದು ದೊಡ್ಡ ವಿಸ್ತಾರ ತೋಟ ಮಾಡಬೇಡಿ, ಒಂದೆರಡು ಖರ್ಚಿಗೆ ಹಾಕ್ಬೋದು ಅಂತ ಹೇಳಿದರು. ನಾನು ಅಲ್ಲಿಂದ ಒಂದು 25 ಗಿಡ ತಂದು ದೊಡ್ಡ ಬ್ಯಾಗಲ್ಲಿ ಹಾಕಿದ್ದೇನೆ ಈಗ ಮಳೆಗಾಲದ ನಡಲಿಕ್ಕೆ.
ಅದು ಸರಿ.
ಯಾಕಂದರೆ ನಾನು ಉದಾಹರಣೆ ನಮ್ಮ ಊರಲ್ಲಿ ನೋಡಿದ್ದೇನೆ, ಚಟ್ಟಳ್ಳಿ ಫಾರ್ಮಿಂದ ತಂದ ಗಿಡದಲ್ಲಿ ವರ್ಷಕ್ಕೆ 1000 ಕಿತ್ತಳೆ ಆಗ್ತದೆ ಅವರಿಗೆ.
ಅದು ಸರಿ.
ಹಾಂ, ಮುಸುಂಬಿ ಆಲ್ರೆಡಿ ಭಾಳ ಸುಲಭದಲ್ಲಿ ಆಗ್ತದೆ. ಅದು ಇಲ್ಲಿ ಆಗುವುದಿಲ್ಲ ಅಂತ ಯಾರೂ ಬೆಳೆಯುವುದಿಲ್ಲ, ಒಳ್ಳೆ ಆಗ್ತದೆ.
ಆಗ್ತದೆ. ಹಾಂ ಸರಿ. ಹಾಂ, ಮತ್ತು ನಿಂಬೆ
ಲಿಂಬೆ ನಾನು ಆಲ್ರೆಡಿ ಬೆಳೆದಿದ್ದೇನೆ, ಲಿಂಬೆ ಒಳ್ಳೇದಾಗ್ತದೆ.
ಆಗ್ತದೆ.
ಇದೇ ಹಾನಿ ಇದು ಕಾಡು ಪ್ರಾಣಿಗಳಿಗೆ ಹಾಳು ಮಾಡುವುದಿಲ್ಲ ಅಂದರೆ ಲಿಂಬೆ ಮಾತ್ರ ಒಂದು ಮುಟ್ಟುವುದಿಲ್ಲ.
ಹ್ಞೂ
ಅಷ್ಟು ಅದಕ್ಕೆ ಮುಳ್ಳು ಉಂಟು.
ಹಾಂ, ಅದು ಸರಿ.
ಮಂಗ ಅದರ ಹತ್ತಿರನೇ ಹೋಗುವುದಿಲ್ಲ. ಮತ್ತು ಅದಕ್ಕೆ ಒಳ್ಳೆ ರೇಟ್ ಕೂಡ ಸಿಗ್ತದೆ. ಒಂದು ಲಿಂಬೆಗೆ ಈಗ 3 ರೂಪಾಯಿ 4 ರೂಪಾಯಿ ಸಿಗ್ತದೆ.
ಹಾಂ, ಹಾಗಾಗಿ ಅದನ್ನು ಬೆಳೆಸಿದ್ದೀರಿ.
ಹೌದು.
ಯಾರಿಗಾದರೂ ಮಾಹಿತಿ ಬೇಕಿದ್ದರೆ ನಿಮ್ಮ ಫೋನ್ ನಂಬರ್ ಒಂದು ಹೇಳ್ಬೋದಾ?
9449471542.
ಇನ್ನೊಂದು ಸಾರಿ.
9449471542.
ಒಳ್ಳೆಯದು ರೆಬೆಲ್ ಅವರೇ, ಮುಖ್ಯವಾಗಿ ನೀವು ಮಾಡ್ತಾ ಇರುವಂತಹ ಹಣ್ಣಿನ ಬೆಳೆಗಳ ಹಾಗೆಯೇ ಹೊಸ ಹೊಸ ಒಂದು ವಿಧಾನಗಳ ಒಂದು ಮಾಹಿತಿಯನ್ನು, ಸಾವಯವ ಕೃಷಿಯ ಬಗ್ಗೆ ನಿಮ್ಮ ಒಲವನ್ನು, ಇದರ ಬಗ್ಗೆ ಎಲ್ಲ ಒಂದು ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.